ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ sindhura. Mannina maga ಕಾರ್ಯಕ್ರಮದ ಮೂಲಕ power tv ನಾಡಿನ ಪ್ರಗತಿಪರ ಯಶಸ್ವಿ ಆಧುನಿಕ ಕೃಷಿಕರನ್ನ ನಿಮಗೆ ಪರಿಚಯ ಮಾಡ್ತಾ ಬರ್ತಾ ಇದೆ. ಇವತ್ತು ನಾವು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಮುದೇನೂರು ಗ್ರಾಮದಲ್ಲಿರುವಂತಹ ಶಂಕರಗೌಡ ಪಾಟೀಲ್ ರವರ ತೋಟದಲ್ಲಿದ್ದೀವಿ. ಇಲ್ಲಿ ಕಂಪ್ಲೀಟ್ ಆಗಿ ನೈಸರ್ಗಿಕ ಕೃಷಿಯನ್ನ ಮಾಡ್ತಾರೆ. ಯಾವುದೇ ಗೊಬ್ ಅಂದ್ರೆ ಕೆಮಿಕಲ್ ಅನ್ನ ಕೊಡದೆ ಮಾಡದೆ ತುಂಬಾ ನ್ಯಾಚುರಲ್ ಫಾರ್ಮಿಂಗ್ಗೆ ಅವರು ಅಳವಡಿಸ್ಕೊಂಡಿದ್ದಾರೆ.
ಹೆಸರು ಶಂಕರಗೌಡ ಪಾಟೀಲ್, ಊರು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು. ಕೃಷಿ ಜಪಾನಿನ ಫುಕುವೋಕಾ ಪದ್ಧತಿ. ಇವರು ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ತಮ್ಮ ಜೀವನದ ಮುಕ್ಕಾಲು ಭಾಗ ಸಮಯವನ್ನ ಕೃಷಿಗಾಗಿ ಮೀಸಲಿಟ್ಟಿದ್ದಾರೆ. ಅಷ್ಟಕ್ಕೂ ಇವರು ಮಾಡುತ್ತಿರುವ ಕೃಷಿ ಅಂತಿಂತದ್ದಲ್ಲ. ಎಲ್ಲರೂ ಬೇಸಾಯ ಮಾಡೋ ಪದ್ಧತಿಯಲ್ಲಿ ಇವರು ಕೃಷಿ ಮಾಡುತ್ತಿಲ್ಲ. ಬದಲಿಗೆ ಇವರು ಮಾಡಿರುವ ಕೃಷಿ ಕೆಲಸ ಸುತ್ತಮುತ್ತಲಿನ ರೈತರೇ ಬೆಚ್ಚಿ ಬೆರಗಾಗುವಂತೆ ಮಾಡಿದೆ. ಇವರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಮುದೇನೂರು ಗ್ರಾಮದ ಶಂಕರಗೌಡ ಪಾಟೀಲ್ ಹಾಗೂ ಸುನೀತಾ ದಂಪತಿ. ಸುಮಾರು ಹತ್ತು ಎಕರೆ ಜಮೀನಿನಲ್ಲಿ ಸಹಜ ಕೃಷಿಯನ್ನ ಮಾಡಿ ಅದರಲ್ಲಿ ಎಲ್ಲಾ ತರಹದ ಬೆಳೆಗಳನ್ನ ಬೆಳೆದು ಕೃಷಿಯಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ಅದರಲ್ಲೂ ತಾವು ಮಾಡುತ್ತಿರುವ ಜಪಾನಿನ ಫುಕುವೋಕಾ ಪದ್ಧತಿಯ ಕೃಷಿಗೆ ಯಾವುದೇ ರಾಸಾಯನಿಕ ಕ್ರಿಮಿನಾಶಕ ಬಳಸದೆ ಎಲ್ಲಾ ತರಹದ ಫಲಗಳನ್ನ ಬೆಳೆಸಿ ಸಂತೆಗೆ ಹೋಗಿ ಮಾರಾಟ ಮಾಡುತ್ತಾರೆ. ತಾವು ಬೆಳೆದ ತರಕಾರಿಗಳನ್ನ ಕೊಳ್ಳಲು ಸಂತೆಯಲ್ಲಿ ಜನರು ಮುಗಿಬೀಳುತ್ತಾರೆ. ಇವರ ಈ ಸಾಧನೆ ಕಂಡು ಹತ್ತು ಹಲವಾರು ಪ್ರಶಸ್ತಿಗಳು ಹುಡುಕಿಕೊಂಡು ಬಂದಿವೆ. ಪತಿ ಶಂಕರಗೌಡ ಕೃಷಿ ಕೆಲಸಕ್ಕೆ ಪತ್ನಿ ಸುನೀತಾ ಸಹಾಯ ಮಾಡುತ್ತಾರೆ. ಪ್ರತಿ ಕೆಲಸದಲ್ಲೂ ತಮ್ಮ ಪತಿಗೆ ಬೆನ್ನೆಲುಬಾಗಿ ನಿಂತು ಮಾದರಿ ರೈತ ಮಹಿಳೆ ಎನಿಸಿಕೊಂಡಿದ್ದಾರೆ ಪತ್ನಿ ಸುನೀತಾ. ತಮ್ಮ ತೋಟದಲ್ಲಿ ನೂರಕ್ಕೂ ಹೆಚ್ಚು ವಿವಿಧ ಬೆಳೆಗಳನ್ನ ಬೆಳೆದು ಸಾಧನೆ ಮಾಡಿದ್ದಾರೆ. ಬಂಗಾರದ ಬೆಳೆಯನ್ನ ಬೆಳೆದು ಭೂಮಿಯ ಫಲವತ್ತತೆಯನ್ನ ಕೂಡ ಕಾಪಾಡಿದ್ದಾರೆ. ಈ ರೈತ ದಂಪತಿಯ ಸಹಜ ಕೃಷಿ ಪದ್ಧತಿಯನ್ನೊಮ್ಮೆ ನೋಡಲೇಬೇಕು. ಅವರ ಸಲಹೆ ಮಾರ್ಗದರ್ಶನದಲ್ಲಿ ನೀವು ಕೃಷಿಯನ್ನ ಮಾಡಿ. ಸಾಲದಲ್ಲಿಯೇ ಮುಳುಗುತ್ತಿರುವ ರೈತರಿಗೆ ಈ ರೈತ ದಂಪತಿ ಮಾದರಿಯಾಗಿ ನಿಲ್ಲುತ್ತಾರೆ.
ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆ, ಸಾಕಷ್ಟು ಅಂದ್ರೆ ಯಾವುದೇ ಪೆಸ್ಟಿಸೈಡ್ಸ್ ಅನ್ನ ಹಾಕ್ತೆ ಅಥವಾ ಯಾವುದೇ ಕಾಂಪೋಸ್ಟ್ ಗಳನ್ನ ಕೊಡದೆ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀರಿ ಅನ್ನೋದನ್ನ ಕೇಳ್ಪಟ್ವಿ. ಸೊ ನಿಮ್ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಡಿ.
ನಾನು ಸುಮಾರು ಈಗ ಇಪ್ಪತ್ತೈದು ವರ್ಷದಿಂದ ಪೂರ್ತಿ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀನಿ. ನೈಸರ್ಗಿಕ ಕೃಷಿ ಅಂದರೆ ನೀವು ಜಪಾನ್ ಫುಕುವೋಕರ್ದು ಏನಾದ್ರು ಕೇಳಿರ್ಬೋದು ಕೆಲವರು.
ನಮ್ದು ಯಾವುದೂ ಉಳುಮೆನೇ ಇಲ್ಲ. ಈಗ ಸುಮಾರು ಇಪ್ಪತ್ತೈದು ವರ್ಷದಿಂದ ಉಳುಮೆ ಇಲ್ಲ. ಆಚೆಯಿಂದ ನಾವು ಕಾಂಪೋಸ್ಟು ಹಾಕಿಲ್ಲ, ಮತ್ತು ಇನ್ನೊಂದು ರಾಸಾಯನಿಕ ಮತ್ತು ಕೀಟನಾಶಕ ಯಾವುದೂ ಬಳಕೆ ಮಾಡಿಲ್ಲ. ನಮ್ಮದು ಆರು ಎಕರೆದಲ್ಲಿ ಎರಡುನೂರ ಐವತ್ತರ ಬೆಳೆಗಳು ನಾವು ಜೋಡಣೆ ಮಾಡಿದ್ದೀವಿ. ಒಂದು ಅಪಾರ್ಟ್ಮೆಂಟ್ನಲ್ಲಿ ಹೆಂಗೆ ಮನೆಗಳು ಜಾಸ್ತಿ ಕುಂದಿರ್ಸ್ಬೋದು, ಆ ಥರ ತೋಟದಲ್ಲಿ ನಾವು ಭೂಮಿ ಕೆಳಗೆ, ಭೂಮಿ ಮೇಲಕ್ಕೆ, ಭೂಮಿ ಮಧ್ಯಕ್ಕೆ, ಮರಕ್ಕ ಮರದ ಸುತ್ತ ಹೀಗೆ ಸುಮಾರು ಬೆಳೆಗಳನ್ನು ನಾವು ಜೋಡಣೆ ಮಾಡಿದ್ದೀವಿ. ಹೆಚ್ಚಿನ ಪ್ರಾಮುಖ್ಯತೆ ಕೊಡೋದು ನಮ್ಮ ಆಹಾರಕ್ಕೋಸ್ಕರ. ನಾವು ಹೊರಗಡೆಯಿಂದ ತರೋದು ತುಂಬ ಕಡಿಮೆ, ಖರ್ಚುಗಳು ಕಡಿಮೆ ಇದೆ. ಮತ್ತು ನಾವು ಯಾರಿಗೂ ಅವಲಂಬನೆ ಇಲ್ಲ, ನಾವು ಕೆಲಸಗಾರನೂ ತೊಗೊಳಂಗಿಲ್ಲ. ನಮ್ಮ ನಮಗೆ ಎರಡು ಮಕ್ಕಳು, ನಮ್ಮ ಮನೆಯವರು, ನಾವು ಒಟ್ಟು ನಾಲ್ಕು ಜನ. ನಾಲ್ಕು ಜನನೇ ನಾವು ಹದಿನಾಲ್ಕು ಹದಿನಾರು ಎಕರೆನೂ ನೋಡ್ತಾ ಇದ್ದಾವೆ. ಅದು ಹೇಗೆ ಸಾಧ್ಯ ಆಗೈತೆ ಅಂದರೆ ಪ್ಲಾಂಟೇಶನ್ ಇರೋದ್ರಿಂದ ಆಗೈತಿ. ಮತ್ತು ಇನ್ನೆಲ್ಲ ಮರ ಆಧಾರಿತ ತುಂಬ ಮಾಡಿದ್ದೇವೆ, ಹಲಸು, ಮಾವು, ಮತ್ತು ಅದನ್ನೆಲ್ಲ ಮೌಲ್ಯವರ್ಧನೆ ಮಾಡ್ತೀವಿ. ಹಲಸಿನೆಲ್ಲ ನೇರವಾಗಿ ಮಾರ್ಕೆಟ್ಗೆ ಒಯ್ದು ಮಾರ್ತಾ ಇದ್ದಾವೆ. ಹಲಸಿನಲ್ಲಿ ನಮಗೆ ಒಂದು ಮರಕ್ಕೆ ಸುಮಾರು ಒಂದು ಇಪ್ಪತ್ತೈದು ಸಾವಿರವರೆಗೂ ಆದಾಯ ತೊಗೊಳ್ತಾ ಇದ್ದಾವೆ ಇವಾಗ. ನೆಕ್ಸ್ಟ್ ಮುಂದಿನ ದಿನಮಾನ ಅಡಿಕೆಗಂತೂ ಹಲಸು ಲಾಭದಾಯಕ ಅಂತ ಹಲಸಿನ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾವೆ. ಹಲಸು ಹಾಕಿದ್ದೇವೆ, ಅದ್ರೊಳಗಡೆ ನಿಂಬೆ ಹಾಕಿದ್ದೇವೆ, ಮತ್ತು ಕೆಳಗಡೆ ಅರಿಶಿನ, ಶುಂಠಿ, ಕಾಳುಮೆಣಸು, ಏಲಕ್ಕಿ, ಲವಂಗ, ಚಕ್ಕೆ, ಅದೇ ಇದೆ ವಿವಿಧ ಥರ ಎಲ್ಲ ಮಸಾಲೆ ಪದಾರ್ಥಗಳು ಮತ್ತು ಔಷಧಿ ಸಸ್ಯಗಳು ಮತ್ತು ತರಕಾರಿಗಳು ಎಲ್ಲ ಬೆಳೆಗಳನ್ನು ಜೋಡಣೆ ಮಾಡಿದ್ದೇವೆ.
ಹ್ಮ್ ಹ್ಮ್
ಯಾವ್ದಕ್ಕೆ ಬಿಸಿಲು ಬೇಕು, ಯಾವ್ದಕ್ಕೆ ನೆರಳು ಬೇಕು, ನೆರಳಲ್ಲಿ ಬೇಕಾಗಿದ್ದು ನೆರಳಲ್ಲಿ ಹಾಕಿದ್ದೇವೆ. ಹೊರಗಡೆ ಬಿಸಿಲು ಬೇಕಾದ ಮಾವಿಗೆಲ್ಲ ಹೊರಗಡೆ ಹಾಕಿದ್ದೇವೆ, ಅಲ್ಲೇನು ಅಡಿಕೆ ಹಾಕಿಲ್ಲ ನಾವು. ಈ ಥರ ಮನೆಗೆ ಬೇಕಾಗಿದ್ದು ಎಲ್ಲ ಥರನೂ ನಾವು ಬೆಳ್ಕೊಂತೀವಿ. ನಮ್ಮದು ಒಂದು ತಿಂಗಳಿಗೆ ಐದುನೂರು ರೂಪಾಯಿನ ಖರ್ಚು ಆಗಲ್ಲ. ಹಿಂಗಾಗಿ ಹಣದ ಅವಶ್ಯಕತೆ ತುಂಬ ಕಡಿಮೆ ಇದೆ. ಆದಾಯ ಇವಾಗತ್ತು ಎಕರೆಗೆ ನಾನು ಸುಮಾರು ಅಲ್ಲ ಹತ್ತು ಲಕ್ಷವರೆಗೆ ರೀಚ್ ಆಗಿದ್ದೇವೆ. ಅದನ್ನ ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು ಕೋಟಿವರೆಗೆ ಒಯ್ಬೇಕು ಅಂತ ಒಂದು ನಿರೀಕ್ಷೆ ಇದೆ. ಎಲ್ಲ ಮೌಲ್ಯವರ್ಧನೆ ಮಾಡಿ ಅದು ಸಾಧ್ಯ ಆಗ್ತೈತೆ ಅಂತ ನನಗೆಲ್ಲ ಕಂಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ನಾವು ನಮ್ಮ ಮಕ್ಕಳು ಯಾರು ಹೊರಗಡೆ ಆಚೆ ಹೋಗಿಲ್ಲ. ನಮ್ಮ ಮಗ ಓದಿದ್ದು ಬೆಂಗಳೂರಲ್ಲಿ, ಅವನು ಮುಂದೆ ಜಾ ಕೆಲ್ಸಕ್ಕೆ ಹೋಗಲಿಲ್ಲ, ಅವನು ತೋಟನೇ ಮಾಡ್ತಾನೆ ಅಂತ ಬಂದಾನ. ಏಕೆ ತೋಟ ಮಾಡ್ತಾನೆ ಅಂದ್ರು ಇಲ್ಲಿ ಆದಾಯ ಐತಿ, ನಮಗೆ ಖುಷಿ ಐತಿ, ನೆಮ್ಮದಿ ಐತಿ, ಆರೋಗ್ಯ ಐತಿ, ಸಾಕಷ್ಟು ಸಮಯ ಐತಿ ನಮಗೆ.
ಸರ್, ಈಗ ಮನೆ ಕುಟುಂಬದವ್ರು ಎಲ್ಲರೂ ಸೇರಿನೇ ತೋಟ ಮಾಡ್ತಾ ಇದೀವಿ, ಮಕ್ಕಳು ಕೂಡ ಕೃಷಿಯಲ್ಲಿ ಆಸಕ್ತರಾಗಿದ್ದಾರೆ ಅಂತ ಹೇಳಿದ್ರಿ. ಸೊ ನಿಮ್ ಮನೆಯವ್ರು ಕೂಡ ಇಲ್ಲೇ ಇದ್ದಾರೆ, ಏನ್ ಸ್ಪೆಷಾಲಿಟಿ ಅವ್ರದ್ದು, ಅವ್ರನ್ನು ಕರ್ದ್ಬಿಡೋಣ. ಅಮ್ಮ ಬನ್ನಿ.
ಇವರು ನಮ್ಮ ಮನೆಯವರು ಸುನೀತಾ ಅಂತಂದು, ಇವ್ರಿಗೆ ಏನು ಬರಲ್ಲ ಅಂತ ಅಂತಂದಿಲ್ಲ, ಎಲ್ಲದೂ ಬರ್ತೈತಿ. ಕುದುರೆನೂ ಓಡಿಸ್ತಾರೆ, ದಿವಸ ಸೈಕಲ್ನಲ್ಲೇ ತೋಟಕ್ಕೆ ಓಡಾಡ್ತಾರೆ, ಮತ್ತೆ ತೋಟದ ಕೆಲಸನೂ ಮಾಡ್ತಾರೆ,
ಈಜ್ತೀನಿ.
ಸ್ವಿಮ್ಮಿಂಗು ಮಾಡ್ತಾರೆ, ಚೆನ್ನಾಗಿ ಹಾಡು ಹೇಳ್ತಾರೆ. ಪರಿಸರದ ಮೇಲೆ ತುಂಬ ಒಂದು ಅಭಿಮಾನ ಇಟ್ಕೊಂಡು ಸುಮಾರು ಹಣ್ಣಿನ ಗಿಡಗಳು ಅವರೆಲ್ಲ ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಿಂಗಾಗೋದ್ರಿಂದ ನಮ್ಗೆ ಯಾವುದು ಹಳ್ಳಿನ ಸಮಸ್ಯೆನೇ ಇಲ್ಲ.
ಆ, ಅಮ್ಮ, ನೀವು ತುಂಬಾ ಚೆನ್ನಾಗಿ ಹಾಡ್ತೀರಾ ಅಂತ ನಾವು ಕೇಳ್ಪಟ್ವಿ. ಆ, ಗಿಡಗಳ ಜೊತೆ ಎಲ್ಲ ಹಾಡ್ತಾ ಇರ್ತೀರಾ, ಮಾತಾಡ್ತೀರಾ ಅಂತ ಒಂದು ಹಾಡು ಹೇಳಿ ಪ್ಲೀಸ್.
ಹೌದೌದು. ಹೌದು. ಹ್ಮ್.
ಈ ಜಲ ಈ ನೆಲ ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಈ ಬೆಳಕು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ, ಸಕಲ ಜೀವರಾಶಿಗಳಿಗೂ ನೆಲ ಜಲ ಗಾಳಿ ಬೆಳಕು ಬೇಕಲ್ಲ, ನೆಲ ಜಲ ಗಾಳಿ ಬೆಳಕು ಬೇಕಲ್ಲ. ಈ ಜಲ ಈ ನೆಲ ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಈ ಬೆಳಕು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ನೀರು ಕಾದು ಆವಿಯಾಗಿ, ಆವಿ ಆಕಾಶ ಸೇರಿ, ಆವಿ ಕರಗಿ ಮೋಡವಾಗಿ, ಮೋಡವು ಮಳೆಯಾಗಿ, ಮನುಕುಲಕ್ಕೆ ವರವಾಗಿ. ಈ ಜಲ ಈ ನೆಲ ಈ ಮಣ್ಣು ನಮ್ಮದು.
ತುಂಬಾ ಚೆನ್ನಾಗಿ ಹಾಡಿದ್ರಿ, ಜೊತೆಗೆ ಬಹಳ ಅರ್ಥಪೂರ್ಣವಾಗಿದೆ. ಅಂದ್ರೆ ಇವತ್ತಿನ ಸಮಾಜದಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ, ಏನ್ ಹಾಡ್ ಮಾಡ್ತಾ ಇದೀವಿ, ನಾಳೆಗ್ ನಮ್ಗೆ ಏನ್ ಬೇಕು ಅನ್ನೋದ್ರ ಕಂಪ್ಲೀಟ್ ಒಂದು ಒಳ ಅರ್ಥ ಇದ್ದಂತ ಹಾಡು ಅಮ್ಮ. ಆ, ಹಾಗಾದ್ರೆ ಈಗ ತೋಟಕ್ಕೆ ಹೋಗೋಣ ಸರ್. ಹಲ್ಸನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀನಿ ಅಂತ ಹೇಳಿದ್ರಿ ಸರ್. ಎಷ್ಟು ವೆರೈಟಿ ಹಲ್ಸ್ ಹಾಕಿದಿರಿ?
ಹೌದ್ರಿ ಮೇಡಮ್, ನಮ್ಮಲ್ಲಿ ಮೂವತ್ತು ವೆರೈಟಿ ಅದ ಮೇಡಮ್.
ಎಷ್ಟು ಹಲ್ಸ್ ಹಾಕಿದಿರಿ? ಮೂವತ್ತು ವೆರೈಟಿ.
ಮೂವತ್ತು ವೆರೈಟಿ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಎಂಟು ತಿಂಗಳು ನಾವು ಹಲಸನ್ನ ಸೇಲ್ ಮಾಡ್ತಾವೆ ಮೇಡಮ್. ಮನೆ ಹೋಗಿ ಅದನ್ನ ತೊಳೆ ಬಿಡಿಸಿ ಅದನ್ನು ಮನೆ ಮನೆ ಕೊಟ್ಟು ಬರ್ತೇವೆ.
ಹ್ಮ್
ಅದ್ರ ಜೊತೆ ನಮ್ಮಲ್ಲಿ ಏನೇನು ಉತ್ಪನ್ನಗಳು ಅದಾವಲ್ಲ, ನಮ್ಮ ಮನೆಗಾಗಿ ಮಿಕ್ಕಿದ್ದೆಲ್ಲದು ಲಿಂಬೆ, ಕಾಳುಮೆಣಸು, ಬಾಳೆಹಣ್ಣು, ನಗರದಲ್ಲಿ ನಮಗೆ ಗೊತ್ತಿರೋರಿಗೆ ಸಾವಯವ ಉತ್ಪನ್ನ ಗೊತ್ತಿರೋರಿಗೆ ಮಾತ್ರ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಬೆಳೆದಿದ್ದು ನಾವೇ ಬೆಲೆ ಕಟ್ತೀವಿ, ನಾವು ಕೊಳ್ಳೋದು ಕಡಿಮೆ, ಮಾರೋದೇ ಜಾಸ್ತಿ ಇದೆ.
ಈಗ ಇಲ್ಲಿ ಇದೆಯಲ್ಲ, ಇದೆಲ್ಲ ಹಲ್ಸ್ ಯಾವುದು?
ಇದು ಸುಮಾರು ವೆರೈಟಿ ಅದಾವ ಮೇಡಮ್. ಇದರಲ್ಲೆಲ್ಲ ಕೆಂಪು ಹಲಸಿದೆ, ಆಮೇಲೆ ಬೇಗ ಬರೋ ಹಲಸಿದೆ ಮೇಡಮ್.
ಹ್ಮ್
ಇವಾಗೆಲ್ಲ ನಮ್ಮಲ್ಲೆಲ್ಲ ಶುರುವಾಗೈತೆ ಈಗ.
ಡ್ವಾರ್ಫ್ ಎಲ್ಲ ಇದೆಯಾ? ಡ್ವಾರ್ಫ್ ವೆರೈಟಿ.
ಡಾರ್ಫ್ ಗ್ರಾಫ್ಟ್ ಕಡಿಮೆ ಮಾಡಿದೆ ನಾವು.
ಹ್ಮ್
ಅದು ಎಲ್ಲದೂ ನಾವು ಆದಷ್ಟು ಇದ್ರದ ಬೀಜದ ಮಾಡಿದ್ದೇವೆ. ಉದ್ದೇಶ ಏನಂದ್ರೆ ಮರ ಗಿಡ ಬೆಳಿಬೇಕಂತ.
ಹ್ಮ್
ಈಗ ಅದನ್ನು ಬೆಳೆದತ್ತಲ್ಲ, ಹಣ್ಣು ಬಂದರಕ್ಕೆ ಮಾರ್ಕೆಟ್ ಮಾಡ್ತಾವೆ. ಮಾರ್ಕೆಟ್ ಮಾಡೋಕ್ಕಾಗಿನೇ ನಾವು ಹಲಸಿನ ಮರ ಹಾಕಿಲ್ಲ. ಇದು ವುಡ್ಡು ಆಗುತ್ತೆ, ಮತ್ತು ಫುಡ್ಡು ಆಗುತ್ತೆ.
ಹ್ಮ್
ಹಾಗಾಗಿ ನಾವು ಅದು ಜಾಸ್ತಿ ಹಲಸನ್ನು ಬೆಳೆದೇವೆ. ಆಮೇಲೆ ಇದು ಅಡಿಕೆ ಜೊತೆನೂ ಬೆಳಿಬೋದು.
ಹ್ಮ್
ನೀವು ಅಡಿಕೆ ಜೊತೆ ಏನಾದ್ರು ತೇಗ ಹಾಕಿದ್ರೆ ಅಡಿಕೆ ಇಳುವರಿ ಬರಲ್ಲ.
ಹ್ಮ್
ಇದು ಅಡಿಕೆ ಮಧ್ಯಕ್ಕೆಲ್ಲ ನಾವು ಹಲಸು ಹಾಕಿದ್ದೇವೆ, ಹಲಸು ಹಾಕಿದ್ದೇವೆ.
ಹಲ್ಸ್ ಹಾಕಿದೀರಾ, ಇಳುವರಿ ಬರುತ್ತೆ.
ಹಲಸುನೂ ಬರುತ್ತೆ, ಅದು ಕಡಿಮೆ ಬರುತ್ತೆ, ಅದು ಅಡಿಕೆ ಚೆನ್ನಾಗಿ ಬರುತ್ತೆ ರೀ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದರಲ್ಲಿ ಹೂವಿಂದು, ಆಮೇಲೆ ತರಕಾರಿ, ಅಲ್ಲೆಲ್ಲ ಮರಗೆಣಸಿದೆ, ಇದರ ಪಪ್ಪಾಯಿನೂ ಇದೆ, ಇಲ್ಲಿ ಪೀನಟ್ ಅಂತ, ಹಾಂ ಪೀನಟ್ ಬಟರ್ ನಟ್ ತುಂಬ ಚೆನ್ನಾಗಿ ಬರುತ್ತೆ ಇದು.
ಹ್ಮ್ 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 ಪೀನಟ್ ಬಟರ್.
ಪೀನಟ್ ಬಟರ್ ನಟ್ ಅಂತಾರೆ ಅದಕ್ಕೆ. ಇದು ಪಕ್ಷಿಗೂ ತುಂಬ ಇಷ್ಟ ಇದೆ ಹಣ್ಣು.
ಆಕ್ಚುಲಿ ಇದು ಪೀನಟ್ ಬಟರ್ ಅಂತ ಕಡಲೆ ಬೀಜದ ಟೇಸ್ಟ್ ಬರುತ್ತೆ, I mean ಪೀನಟ್ ಟೇಸ್ಟ್ ಇರುತ್ತೆ ಇದು.
ಹಾಂ ಹಾಂ
ಇತ್ತೀಚಿನ ದಿನಗಳಲ್ಲಿ ರೈತರು ಅಟ್ಲೀಸ್ಟ್ ಒಂದ್ ಅವ್ರ ತೋಟದಲ್ಲಿ ಒಂದು ಅಥವಾ ಎರಡಂತೂ ಹಾಕೊಂಡಿರ್ತಾರೆ.
ಆ ಕಡ್ಲೆ ಬೀಜ ತಿಂದಂಗ ಆಗತ್ತೆ ಇದನ್ನ ತಿಂದ್ರೆ.
ಇದನ್ನ ಪಕ್ಷಿಗೂ ಎಲ್ಲ ಚೆನ್ನಾಗಿ ತಿಂತಾವು. ಇಲ್ಲಿ ಹಲಸು ನೋಡ್ತಾ ಇರ್ಬೋದು, ಇದು ತುಂಬಾ ಬೇಗ ಬಂದ್ಬಿಡುತ್ತೆ.
ಹ್ಮ್ ಸೊ
ಇವಾಗ ನಮಗೆ ಇದು ಹಾಕಿ ಸುಮಾರು ಹತ್ತು ವರ್ಷ ಆಯ್ತು ಇವಾಗ.
ಇದು ಹಾಕಿ ಎಷ್ಟು ವರ್ಷ ಆಗಿದೆ ಸರ್? ಹ್ಮ್
ಈಗೆಲ್ಲ ಫಸಲು ಬರಕತ್ತೆ ನಾಲ್ಕರಿಂದ ಐದು ವರ್ಷ ಆಯ್ತು.
ಹ್ಮ್
ಇದ್ರ ವಿಶೇಷ ಏನಂದ್ರೆ ಇದು ಮಾರ್ಕೆಟ್ನಲ್ಲಿ ಹಣ್ಣು ಇರಲ್ಲ, ಅವಾಗ ಬಂದ್ಬಿಡುತ್ತೆ.
ಇದು ಯಾವ ತಳಿ ಸರ್ ಇದು?
ಇದು ಕೆಂಪು ಹಲಸು ಅಂತವ್ರಿ, ನಾವು ಗಮ್ಲೆಸ್ ಅಂತವ್ರಿ. ಇದು ಇದನ್ನ ಹಾಕಿರೋದು.
ಗಮ್ಲೆಸ್ಸು. ಬಟ್ ಆದ್ರೆ ಇದ್ ನೋಡಿ, ಇದು ಒಂದ್ ಮೂರ್ ಬಿಟ್ಟಿದೆಯಲ್ಲ, ಇದ್ರಲ್ಲಿ ಕಟ್ ಮಾಡ್ತೀರಾ ಒಂದು?
ಅದನ್ನ ತೆಗೆದು ಪಲ್ಯ ಮಾಡ್ತಾವ್ರಿ. ಅದನ್ನ ಒಂದು ಎರಡು ಬಿಡ್ತಾವೆ ನಾವು ಅದನ್ನ ನೋಡ್ಕೊಂಡು.
ಇದ್ರಲ್ಲಿ ಪಲ್ಯ. ಹಾ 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 ಇದ್ರಲ್ಲಿ ಪಲ್ಯ.
ಹ್ಞೂ, ಹೌದು ಹೌದು, ಇದು ಪಲ್ಯ.
ಇದು ಗಮ್ಲೆಸ್ಸಾ?
ಹಾಂ, ಗಮ್ಲೆಸ್ ಇದು ಗಂಟಿಲ್ಲದ್ದು.
ಹಾ ಹಾ
ಮತ್ತು ಇದು ಅನ್ ಸೀಸನ್ನೇ ಬರ್ತೈತಿ.
ಅನ್ ಸೀಸನ್ ಅಲ್ಲಿ
ಅದು ಅನ್ ಸೀಸನ್ನೇ ಬಂದ್ರೆ ತುಂಬ ಮಾರ್ಕೆಟ್ ಬೆಲೆ. ಈಗ ನಾವು ಇದನ್ನ ಎರಡುನೂರು ರೂಪಾಯಿ ಕೆ ಜಿವರೆಗೆ ಮಾರ್ತೇವೆ.
ಇನ್ನೂರು ರೂಪಾಯಿ ಕೆಜಿ. ಹಾ
ಹಾಂ, ತೊಳೆನ. ಹಂಗಾಗಿ ಇದು ಒಂದು ಮರದಿಂದ ನಮಗೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಆದಾಯ ಬರ್ತೈತಿ.
ಓಹೋ.
ಅದು ಲೆಕ್ಕ ಹಾಕಿರಿ ಈಗ ಅಡಿಕೆಗಿಂತ ಜಾಸ್ತಿ ಆದಾಯ ಹಲಸಿನಲ್ಲಿದೆ. ಜನ ಸುಮ್ಮ ಅಡಿಕೆ ಅಡಿಕೆ ಅಂತಾರೆ. ಮತ್ತು ಇದಕ್ಕೆ ಏನು ನೀರು ಬೇಡ, ಏನು ಬೇಡ, ಗೊಬ್ಬರ ಬೇಡ, ನೀರು ಬೇಡ.
ಗೊಬ್ಬರ ಬೇಡ.
ನಾವು ಗೊಬ್ಬರ ಅಂತ ಕೊಡೋದಲ್ಲ ಬಿಡ್ರಿ. ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ಯಾವ ಗೊಬ್ಬರನೂ ಕೊಟ್ಟಿಲ್ಲ ನಾವು, ಉಳುಮೆನಿಲ್ಲ, ಏನು ಕೊಟ್ಟಿಲ್ಲ ನಾವು.
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಏನಿಲ್ಲ.
ನಾವು ಬೇಕಾದ್ರೆ ಒಂದು ಸ್ವಲ್ಪ ನೀರು ಕೊಡ್ತೇವೆ ಅಷ್ಟೇ ಬೇಸಿಗೆಯಲ್ಲಿ, ಇಲ್ಲ ಅದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕೊಟ್ಟೆ ತಿರ್ಬೇಕಂತಂದು ಏನಿಲ್ಲ. ಇಲ್ಲಿ ಯಾವುದು ಆ ಮಾಡೇ ತಿರ್ಬೇಕು ಕೆಲಸ ನೋಡ್ರಿ, ನಾವು ಯಾರ ಮೇಲೆ ಡಿಪೆಂಡ್ ಇಲ್ಲ. ನಾವು ಆರು ಎಕರೆನ ಬರೀ ನಮ್ಮ ಮನೆಯವರು ನಾವು ಇಬ್ಬರೇ ನೋಡ್ಕೊಂತೇವೆ.
ಹ್ಮ್
ಅದು ದಿವ್ಸಕ್ಕೆ ಎರಡರಿಂದ ಮೂರು ತಾಸು ಅಷ್ಟೇ ಕೆಲಸ.
ಹ್ಮ್
ಸುಮ್ಮ ಭಾಳಷ್ಟು ಜನ ಹೇಳ್ತಾರೆ ಕೃಷಿಯಲ್ಲಿ ಕೆಲಸ ಕೆಲಸ ಅಂತಾರೆ. ಅದು ಕೆಲಸ ಎಲ್ಲ ತಿಳ್ಕೊಂಡು ಗೊತ್ತಿಲ್ದಂಗಾಗಿ ಕೆಲಸ ಮಾಡ್ತಾರೆ ಜನ.
ಹ್ಮ್
ಸುಮ್ಮ ಅನಾವಶ್ಯಕ ಮಾಡ್ತಿದ್ದಾರೆ. ಸುಮ್ಮ ಉಳುಮೆ ಮಾಡೋದು, ಅವರೆಲ್ಲ ಟ್ರ್ಯಾಕ್ಟರ್ ಕಂಪ್ನಿ, ಔಷಧಿ ಕಂಪ್ನಿ, ಗೊಬ್ಬರ ಕಂಪ್ನಿ, ಅವ್ರಿಗಾಗಿ ಇವ್ರು ಕೆಲಸ ಮಾಡ್ತಿದಾರೆ.
ಹ್ಮ್
ಅವ್ರಿಗೆ ಅವ್ರಿಗಾಗಿ ಅವ್ರು ಮಾಡ್ಕೊಂತ ಇಲ್ಲ, ಬೇರೆಯವ್ರಿಗೋಸ್ಕರ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಅದರಿಂದ ಏನಾಕೈತೆ, ಆದಾಯ ಎಲ್ಲ ಅಲ್ಲಿ ಹೋಗಿ ಹೊರಟು ಹೋಗ್ಬಿಡುತ್ತೆ. ಇಲ್ಲಿ ನಮಗೆ ಆದಾಯನೂ ಬರ್ತೈತಿ ಮತ್ತು ಕೆಲಸನೂ ತುಂಬ ಕಡಿಮೆ ಇದೆ. ನಾವು ವಾಹನಗಳು ಯಾವ ಇಟ್ಟಿಲ್ಲ. ಒಂದು ಎಲೆಕ್ಟ್ರಿಕ್ ಸ್ಕೂಟ್ರ್ ಇಟ್ಟವಿ, ಒಂದು ಸೈಕಲ್ ಅದಾವ ಮನೆಗೆ, ಎಂಟು ಸೈಕಲ್ ಅದಾವೆ.
ಹ್ಮ್
ಕುದುರೆ ಇಟ್ಟಿದ್ವಿ, ಈಗ ಕುದುರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ತೆಗ್ದೇವಿ. ಖರ್ಚುಗಳು ತುಂಬ ಕಡಿಮೆ ಇದೆ. ನಾವು ಆಮೇಲೆ ಮನೆ ಬೇಕಾಗಿದ್ದು ಎಲ್ಲ ಬೆಳ್ಕೊಂತೇವೆ, ತರಕಾರಿಯಿಂದ ಹಿಡಿದು ಹಣ್ಣಿಂದ ಹಿಡಿದು ಎಲ್ಲ ಬೆಳ್ಕೊಂತೇವೆ. ಮತ್ತು ಕೊಳ್ಳೋದು ಏನು ಬಂತ್ರಿ?
ಹೌದು.
ಹಂಗಾಗಿ ಕ ನಮ್ಗೆ ಆದಾಯ ಚೆನ್ನಾಗೇ ಇದೆ.
ಇದು ಗಮ್ಲೆಸ್ ಅನ್ ಸೀಸನ್ ಅಲ್ಲ?
ಹಾಂ, ಅನ್ ಸೀಸನ್ ರೀ. ಇದು ಕೆಂಪು ಹಲಸು ರೀ. ಇದು ಇದು
ಇದು ಎಷ್ಟು ವರ್ಷಕ್ಕೆ ಬಂದಿದೆ ಇದು?
ಇದು ಆರು ವರ್ಷಕ್ಕೆ ಬರ್ತೈತೆ ರೀ. ಬೀಜದ್ದಾದ್ರೆ ಆರು ವರ್ಷ ಬೇಕು. ಅಂದರೆ ಇದು ನಾ ಬೀಜದ ಯಾಕೆ ಹಾಕ್ತೇವೆ ಅಂದರೆ ಚೆನ್ನಾಗಿ ಇಳುವರಿನೂ ಚೆನ್ನಾಗಿ ಬರ್ತೈತಿ, ಆಮೇಲೆ ದೊಡ್ಡ ಮರ ಆಗ್ತೈತಿ.
ಬಾ.
ಇದು ಗ್ರಾಫ್ಟ್ ಹಾಕೋದ್ರಿಂದ ಏನಾಕೈತಿ, ಚಿಕ್ಕದಾಗ್ತೈತಿ, ಸ್ವಲ್ಪ ಬರ್ತಾವೆ.
ಹ್ಮ್
ಇದು ಸುಮಾರು ನಿಮಗೆ ಇದರಲ್ಲಿ ನಾವು ಒಂದು ನೂರು ಕಾಯಿ ಬರ್ತೈತಿ, ಅದ್ರಾಗ ಐವತ್ತು ಕಾಯಿ ತೆಗಿತೇವೆ, ಐವತ್ತು ಕಾಯಿ ಹಣ್ಣಿ ಬಿಡ್ತೇವೆ ಅಷ್ಟೇ, ಹಣ್ಣಿ ಬಿಡ್ತೇವೆ ನಾವು.
ಹಣ್ಣಕ್ಕಾಯಿ ಬಿಡ್ತೀರಿ.
ಹಂಗಾಗಿ ಸ್ವಲ್ಪ ಆಮೇಲೆ ನೋಡ್ರಿ ಜಾಗನೂ ಚೆನ್ನಾಗಿ ಬೆಳಿತೈತಿ, ಆಮೇಲೆ ನೀರಿಲ್ದಾನೂ ಬೆಳಿತೈತಿ ನೀವು ಬೀಜದ್ದಾದ್ರೆ. ಗ್ರಾಫ್ಟ್ ಆದ್ರೆ ಮತ್ತೆ ಸ್ವಲ್ಪ ನೀರು ಬೇಕು ಅದಕ್ಕೆ. ಇದು ಒಂಥರ ಚಾಕ್ಲೇಟ್ ಸ್ಮೆಲ್ ಬರ್ತೈತಿ ಇದು.
ಇದಾ?
ಹ್ಞೂ, ಹಣ್ಣು ತುಂಬ ಚೆನ್ನಾಗಿರ್ತೈತಿ ಇದು. ನೋಡ್ರಿ ಈಗ ಇಲ್ಲ ಅದೇ ಚಾಕ್ಲೇಟ್ ಸ್ಮೆಲ್ ಈಗ ಈ ಕಡೆ ಬನ್ರಿ ನೋಡ್ರಿ ಗಾಳಿಗೆ.
ಹ್ಮ್ ಹೌದು ಹೌದು ಹೌದು.
ಹಾಂ, ಇದು ಕೆಳಗೆ ಬಿಡ್ತೈತಿ, ಮೇಲೇನೂ ಬಿಡ್ತೈತಿ ರೀ.
ಇದು ಇಲ್ಲಿಂದ ಬಿಡ್ತಾ ಇದೆಯಲ್ಲ? ಓಹೋ, ಅಲ್ಲೆಲ್ಲ ಬಿಡ್ತಾ ಇದೆ ನೋಡಿ ಕಾಯೆಲ್ಲ.
ಅಲ್ಲೇನೆ ಅಲ್ಲೆಲ್ಲ ಎಲ್ಲ ಕಡೆ ನೀವು ಇನ್ನೊಂದು ಎರಡು ತಿಂಗಳು ಬಿಟ್ಟು ನೋಡಿದ್ರೆ ಎಲ್ಲ ಫುಲ್ ಕಾಯಿ ಇರ್ತೈತಿ, ಕೆಳಗೆ ಇರ್ತೈತಿ, ಮೇಲೇನೂ ಇರ್ತೈತಿ. ಹಿಂಗಾಗಿ ಇದಕ್ಕೇನು ಜೀರೋ ಮೇಂಟೆನೆನ್ಸ್, ಏನು ಇದಕ್ಕೆ ಗೊಬ್ಬರನ ಹಾಕಲ್ಲ, ನೀರು ಕೊಡಲ್ಲ, ಏನು ಕೊಡಲ್ಲ.
ಸೊ ಹಲ್ಸು ಡಿಮ್ಯಾಂಡ್ ಇರುತ್ತೆ ಅನ್ನೋದ್ರ ಮೇಲೆ ಹಲ್ಸು.
ಹೌದೌದು. ಆ ಸಮರ್ಪಕ ಮಳೆಯಿಂದ ಮುಂದಿನ ದಿನಮಾನಗಳಲ್ಲಿ ಏನು ಬೆಳೆಯೋಕ್ಕಾಗಲ್ಲ. ಇದರಿಂದ ಬೀಜನೂ ಉಪಯೋಗ ಮಾಡ್ಬೋದು, ಹಣ್ಣು ಉಪಯೋಗ ಮಾಡ್ಬೋದು, ಕಾಯಿ ತರಕಾರಿಯಾಗಿ ಮಾಡ್ಬೋದು, ಎಲ್ಲ ಇವು ಎಷ್ಟು ಬೇಕು ನಮ್ಮನೆ ಬೆಳೆ ತೆಗಿಬೋದು. ಇದ್ರಲ್ಲಿ ಹಿಟ್ಟು ಮಾಡ್ಬೋದು. ಕೆಲವ್ರು ಹೇಳ್ತಾರೆ ಮುಂದಿನ ದಿನಮಾನಗಳಲ್ಲಿ ಹಲಸೆ ನಮಗೆ ಮುಂದೆ ಮುಖ್ಯವಾದ ಆಹಾರ ಆಗ್ತೈತಿ ಅಂತ ಹೇಳ್ತಿದ್ದಾರೆ.
ಇವರು ಯಾವುದೇ ರೀತಿಯಾದಂತಹ ಗೊಬ್ಬರ ಹಾಕಲ್ಲ, ಮತ್ತೆ ಯಾವುದೇ ರೀತಿಯಾದಂತಹ ಅಂದ್ರೆ ಬೇ ವ್ಯವಸಾಯ ಮಾಡಲ್ಲ.
ಆ, ಹಂಗೆ ಬಿಟ್ಟಿದ್ದಾರೆ ಎಲ್ಲಾನು ಕಂಪ್ಲೀಟ್ ಮಲ್ಚಿಂಗ್. ಏನ್ ಎಲೆ ಉದುರುತ್ತೆ ಅದೇ ಇದಕ್ಕೆ ನ್ಯಾಚುರಲ್ ಕಾಂಪೋಸ್ಟ್ ಅಂತ ಹೇಳ್ಬೋದು. ಇಲ್ಲಿ ಅಡಕೆ ಹಾಕಿದಾರೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಏನು ಇಲ್ದ ಅಂದ್ರೆ ಬರೀ ನೀರ್ ಕೊಡ್ತಾರೆ ಮತ್ತೆ ಮಲ್ಚಿಂಗು. ಅಡಕೆ ಎಷ್ಟ್ ಚೆನ್ನಾಗ್ ಬಂದಿದೆ ಅಂತ ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ.
ಸುಮಾರು ಇದು ಇಪ್ಪತ್ತೈದು ವರ್ಷದ ತೋಟ ಇದೆ ಅಡಿಕೆ.
ಹ್ಮ್
ಇದು ಇಪ್ಪತ್ತೈದು ವರ್ಷದಿಂದನೂ ನಾವು ಉಳುಮೆ ಮಾಡಿಲ್ಲ. ಇಲ್ಲಿ ಏನಂದ್ರೆ ಇಲ್ಲಿ ಉಳಿಕೆಗಳನ್ನೆಲ್ಲ ಇಲ್ಲೇ ಬಿಡ್ತಿದ್ದೀವಿ. ಮತ್ತೆ ಇದು ಮಾಸ್ಟ್ ಮಿಕ್ಸ್ ಕ್ರಾಪ್ ಮಾಡಿದೇವೆ ನಾವು. ಅಂದ್ರೆ ಬಹು ಬೆಳೆಗಳನ್ನ ಇಲ್ಲಿ ಜೋಡಣೆ ಮಾಡಿದ್ದೇವೆ. ಇಲ್ಲಿ ನೀವು ನೋಡಿರ್ಬೋದು, ಇದರಲ್ಲಿ ಕಾಳು ಮೆಣಸಿದೆ, ಹಲಸಿದೆ. ಹಲಸನ್ನ ನಾವು ಯಾವ ಥರ ಇದೆ ಅಂದ್ರೆ ಅಡಿಕೆ ಮೇಲೆ ಬೆಳಕ್ ಬಿಟ್ಟಿಲ್ಲ, ಹಲಸಿ ಹಲಸಿಂದ ಕೆಳಗೆ ಇದೆ ಅಡಿಕೆ.
ಹ್ಮ್
ಹಿಂಗಾಗಿ ಅದರಿಂದ ಎಲ್ಲವೂ ಪೂರಕವಾಗಿ ಫ್ರೆಂಡ್ಲಿಯಾಗಿ ಬೆಳೀತದಾವು. ನಮಗೆ ಅಡಿಕೆನೂ ಆದಾಯ ಬರ್ತೈತಿ, ಹಲಸಿನಲ್ಲಿನೂ ಆದಾಯ ಬರ್ತೈತಿ. ಆಮೇಲೆ ಜಾಸ್ತಿ ಕಳೆ ಬರಲ್ಲ. ನೀವು ನೋಡಿರ್ಬೋದು, ನಿಮಗೆ ಒಂಥರ ಕಾಡಿನ ವಾತಾವರಣ ಇದೆ, ಎಲ್ಲ ಎಲೆಗಳೆಲ್ಲ ಉದುರ್ಕೊಂಡಿದಾವು. ಆಮೇಲೆ ವಾತಾವರಣ ನಿಮಗೆ ನೋಡಿದ್ರೆ ಇಲ್ಲಿ ಎಲ್ಲ ಟೆಂಪ್ರೇಚರ್ ತುಂಬ ಕಡಿಮೆ ಅನಿಸ್ತೈತೆ ನಿಮಗೆ. ನೋಡಿದ್ರೆ ಹೊರಗಡೆಗೆ ಇಲ್ಲಿ ನೋಡಿದ್ರೆ ತುಂಬ ಕಡಿಮೆ ಇದೆ. ಈ ಥರ ತೋಟ ಅಂದರೆ ಒಂದೇ ಬೆಳೆಗಳು ಮಾಡೋದು. ಇಲ್ಲಿ ಸುಮಾರು ಈ ಅಡಿಕೆ ಒಳಗೆ ಎರಡುನೂರು ಥರ ಬೆಳೆಗಳದಾವು, ಐವತ್ತು ಥರ ಬರೀ ಹಣ್ಣು ಅದಾವು, ಒಂದು ಇಪ್ಪತ್ತೈದು ಥರ ಮಸಾಲೆ ಪದಾರ್ಥಗಳು ಅದಾವು, ಒಂದು ಇಪ್ಪತ್ತೈದು ಥರ ಔಷಧಿ ಸಸ್ಯಗಳು ಅದಾವು, ಆಮೇಲೆ ತರಕಾರಿಗಳು ಅದಾವು, ಮತ್ತು ಇನ್ನೂ ಬೇರೆ ಬೇರೆ ಗಡ್ಡೆಗಳು ಎಲ್ಲ ಇದಾವು.
ಹ್ಮ್ ಹ್ಮ್
ನಾವು ಮತ್ತು ಉಳುಮೆ ಮಾಡಿದಾಗ ಏನಾಕತಿ ಅಂದ್ರೆ ಭೂಮಿ ಫಲವತ್ತತೆ ಕಡಿಮೆ ಆಗ್ಬಿಡ್ತೈತೆ. ಅಲ್ಲಿ ಟ್ರ್ಯಾಕ್ಟರ್ ಓಡಾಡಿ ಭೂಮಿನೂ ಗಟ್ಟಿ ಆಗ್ತೈತಿ, ಮತ್ತು ಅಲ್ಲಿ ಸೂಕ್ಷ್ಮಾಣುಗಳಿಗೆ ಅವಕ್ಕೆ ಡಿಸ್ಟರ್ಬ್ ಆಗಿ ಅವು ಚೆನ್ನಾಗಿ ಎಲ್ಲ ಸತ್ತೋಗ್ಬಿಡ್ತಾವೆ. ಇಲ್ಲಾಂದರೆ ಅವು ನ್ಯಾಚುರಲ್ ಆಗಿದ್ದರೆ ಭೂಮಿನ ಫಲವತ್ತತೆ ಆಗ್ತೈತಿ. ಆಮೇಲೆ ಮಣ್ಣು ಅಷ್ಟು ಮೃದುವಾಗಿರ್ತೈತಿ. ನಾವು ಇದೆಲ್ಲ ಕಳೆ ವರ್ಷಕ್ಕೆ ಒಂದು ಸಲ ಮಾತ್ರ ಈ ಕಸ ತೆಗೆದು ಹಾಕ್ಬಿಡ್ತಾವೆ, ಜಾಸ್ತಿ ಕಸನೂ ಬರಲ್ಲ. ನಾವು ಜಸ್ಟ್ ಉಳುಮೆ ಮಾಡ್ತೇವೆ ಅಷ್ಟೇ, ಇದು ಜಾಸ್ತಿ ಜಾಸ್ತಿ ಕಸ ಬರ್ತೈತಿ. ಎಲ್ಲ ಕಡೆ ನೋಡಿ ನೀವು ಇಲ್ಲಿ ಕಾಳು ಮೆಣಸೆಲ್ಲ ನೆಲದಲ್ಲೆಲ್ಲ ಹಬ್ಕೊಂಡೈತಿ.
ಹ್ಮ್
ತನ್ನ ಪಾಡಿ ತಾನು ಬಿಟ್ಬಿಟ್ರೆ ಅದೇ ಎಲ್ಲ ಹೋಗ್ತೈತಿ. ಅದು ಕಾಳು ಮೆಣಸು ಅಷ್ಟು ತಗೊಳ್ಳೋದು ಅಷ್ಟೇ ಕೆಲಸ, ನಮ್ದು ಏನೂ ಮಾಡೋ ಕೆಲಸ ಇರಲ್ಲ. ದಿನಕ್ಕೆ ನಾವು ಎರಡು ಮೂರು ತಾಸು ಕೆಲಸ ಮಾಡಿಬಿಟ್ರೆ ನಮ್ಮದು ಕೆಲಸ ಮುಗ್ದೇ ಹೋಯ್ತು. ದಿನಪೂರ್ತಿ ಮಾಡೋದೇ ಅಲ್ಲ ನಾವು. ನಮ್ಮ ಮನೆಯವರು ನಾವು ಇಬ್ಬರೇ ಆರು ಎಕರೆ ನೋಡ್ಕೊತದವಿ. ಮತ್ತು ಇಲ್ಲಿ ಆದಾಯ ಇದರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಎಕರೆಗೆ ಹತ್ತು ಲಕ್ಷವರೆಗೂ ಈಗ ಬರೀ ಅಡಿಕೆ ಒಳಗೆ ಬರ್ತೈತಿ. ಮತ್ತು ಅದ್ರ ಒಳಗೆ ಮಿಕ್ಸ್ ಕ್ರಾಪ್ ಇವು ಹಣ್ಣು ಅದು ಇದು ಮಸಾಲೆ ಪದಾರ್ಥಗಳು ಅವೆಲ್ಲ ಮತ್ತೆ ಬೇರೆ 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 ಸೀಸನ್ ಸೀಸನಲ್ಲಿ ಬರ್ತೈತಿ.
ಶುಂಠಿ ಅಲ್ಲ?
ಹಾಂ, ಶುಂಠಿ ಶುಂಠಿ ಇದೆ ಎಲ್ಲ, ಇದು ಕಾಳು ಮೆಣಸಿದೆ, ಲವಂಗ, ಏಲಕ್ಕಿ, ಇವು ಬೇರೆ ಬೇರೆ ಕಡೆ ಏಲಕ್ಕಿ ಇದೆ, ಫ್ಯಾಷನ್ ಫ್ರೂಟು, ಪೇರ್ಲ, ಒಟ್ಟು ಏನೆಲ್ಲ ಬೆಳೆಯೋಕೆ ಸಾಧ್ಯ ಆಕೈತಿ ಅದು ಎಲ್ಲದೂ ಥರ ಮಾಡಿದ್ದೇವೆ.
ಹ್ಮ್ ಸೊ ಹಣ್ಣುಗಳೆಲ್ಲ ಮನೆಗೆ ಆಗಿ ಉಳ್ದಿದ್ನೆಲ್ಲ ಮಾರಾಟ ಮಾಡ್ತೀವಿ.
ಇದ್ರೊಳಗೆ ಉಳ್ದದ್ ಮಾರಾಟ ಮಾಡ್ತೇವೆ, ಜಾಸ್ತಿ ಆಗಿದ್ದಲ್ಲ.
ಈಗ ಅಡಕೆ ನೋಡಿ ಇಲ್ಲೆಲ್ಲ ಎತ್ಕೊಂಡ ಎಲ್ಲ.
ಅಡಿಕೆ ಇನ್ಮೇಲೆ ತೊಗೋಬೇಕ್ರಿ ಅದೆಲ್ಲ. ನಾವು ಹಣ್ಣು ನಾವು ಅಂದರೆ ಬೇರೆ ಥರ ಅಡಿಕೆ ಮಾಡ್ತಾವೆ ನಾವು, ಎಲ್ಲ ಹಣ್ಣಾಗಿ ಉದ್ರಕ್ಕೆ ಬಿಟ್ಟು ಅದನ್ನ ಮೌಲ್ಯವರ್ಧನೆ ಮಾಡ್ತಾವೆ ನಾವು.
ಹ್ಮ್
ಕೆಲವ್ರು ಹೌದು, ಹಸಿದು ಕೊಯ್ದು ಬೇಸೋದ್ಕಿಂತ ಇದು ಅದ್ರ ಡಬಲ್ ಆದಾಯ ಬರ್ತೈತಿ ಇದು.
ನೀವೇ ಮಾರಾಟ ಮಾಡ್ತೀರಾ? ಇದಾ?
ಹಾಂ, ಇದು ಹಣ್ಣು ಬಿಟ್ಟು ನಾವು ಬೆಲೆ ಬಂದವರೆಗೂ ಇಟ್ಟು ಆಮೇಲೆ ಕೊಡ್ತೇವೆ ಇದನ್ನ.
ಹಾ ಹಾ
ಆಮೇಲೆ ಇದು ಕೆಲಸ ಇರಲ್ಲ, ಬೇಸೋದು ಇಲ್ಲ, ಏನೇ ಇಲ್ಲ. ಇದು ಸುಮ್ಮನೆ ಕೊಯ್ದ್ಬಿಟ್ಟು ಒಣಗಿಸಿ ನಾವು ಮಾರ್ಕೆಟಿಗೆ ಕಳ್ಸೋದು.
ಹ್ಮ್ ಅದಕ್ಕೆ ಎಲ್ಲ ಅಲ್ಲೇ ಬಿಟ್ಟಿದ್ದೀರಾ?
ಅಲ್ಲೇ ಬಿಟ್ಟು ಒಂದ್ಸಲ ಕಲೆಕ್ಟ್ ಮಾಡ್ತೇವೆ. ಈಗ ಒಂದ್ಸಲ ಇದ್ದದ್ದೆಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂತ ಒಂದ್ಸಲ.
ಹ್ಮ್ ಈಗ ಅದಕ್ಕಿಂತ ಹಂಗ್ ಕೊಡಕ್ಕಿಂತ ಇದನ್ ಕೊಡೋದೇ ಒಳ್ಳೇದು ಅಂದ್ರಲ್ಲ, ಲಾಭ ಎಷ್ಟ್ ಸಿಗುತ್ತೆ?
ಲಾಭ ಲಾಭದಾಯಕ ಲಾಭದಾಯಕ ಕೆಲಸ ಇರಲ್ಲ ಇದು. ಅದು ನೋಡ್ರಿ, ಬೇಸ್ದ ಅಡಿಕೆ ಆದ್ರೆ ಎಕ್ರೆಗೆ ಹತ್ತು ಕ್ವಿಂಟಲ್ ಬರ್ತೈತಿ. ಇದು ನಾವು ಚಾಲಿ ಮಾಡೋದ್ರಿಂದ ಎಕ್ರೆಗೆ ಇಪ್ಪತ್ತು ಕ್ವಿಂಟಲ್ ಬರ್ತೈತಿ,
ಬೇಯಿಸಿದ ಅಡಕೆ ಆದ್ರೆ ಎಕರೆಗೆ ಹತ್ತು ಕ್ವಿಂಟಲ್.
ಹತ್ತು ಕ್ವಿಂಟಲ್ ಬರ್ತೈತಿ. ಇದು ಇಪ್ಪತ್ತು ಕ್ವಿಂಟಲ್ ಬರ್ತೈತಿ.
ಇದು ಹೆಂಗೆ, ಯಾವ ಲೆಕ್ಕದಲ್ಲಿ?
ಇದು ಯಾಕೆ ಪೂರ್ತಿ ಹಣ್ಣಾಗಿ ಬಲಿತೈತಲ್ರಿ ಅಡಿಕೆ, ಅದು ತೂ ಅದು ಬೇಸ್ದ ತೂಕ ಕಳ್ಕೊಂತೈತಿ.
ಅದು ಯಾಕಂದ್ರೆ ನಾವು ಹಸಿಕಾಯಿ ಬೇಯಿಸ್ತಾವಲ್ಲ, ಅದು ಒಂದು ಕ್ವಿಂಟಾಲಿಗೆ ಭಾಳ ಅಂದ್ರೆ ಹದಿನೆಂಟು ಕೆ ಜಿ ಹದಿನೇಳು ಕೆ ಜಿ ಹಿಂಗೆ ಬರ್ತೈತಿ. ಇದು ಒಂದು ಕ್ವಿಂಟಾಲ್ ಸಿಪ್ಪೆಗೋಟು ಅರವತ್ತು ಕೆ ಜಿ ಬರ್ತೈತಿ. ಇದು ಇದು ನಮ್ಮ ಮಾರ್ಕೆಟ್ ಇದ್ದಂಗೆ ಅದು ಈಗ ನಲ್ವತ್ತು ಸಾವಿರ ಐತಿ.
ಎಷ್ಟು ಕೊಡ್ತೀರಿ?
ಇದು ಬೇಸ್ದ ಅಡಿಕೆ ಐವತ್ತು ಸಾವಿರ ಐತಿ, ಹತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಕತ್ತೆ. ಆದ್ರೆ ಇಲ್ಲಿ ಇಳುವರಿಯಲ್ಲಿ ಡಬಲ್ ಬರ್ತೈತಿ.
ಹ್ಮ್.
ಹಂಗಾಗಿ ನಮಗೆ ಜಾಸ್ತಿ ದುಡ್ಡು ಆಕತಿ.
ಈಗ ಎಷ್ಟು ಕ್ವಿಂಟಲ್ ಮಾರಿದಿರಿ ನೀವು
ಅಂದಾಜು ಇದರಲ್ಲಿ ಇಪ್ಪತ್ತು ಕ್ವಿಂಟಲ್ ಮಾರ್ತಾನೆ ಒಂದು ಎಕ್ರೆಗೆ.
ಒಂದ್ ಎಕರೆಗೆ?
ಹಾಂ ಹಾಂ ಬೇಯಿಸಿದ್ದು ಬೇಯಿಸಿದ್ದಲ್ಲ ಎಲ್ಲ ಸಿಪ್ಪೆ ತೆಗೆದಿದ್ದು.
ಓಕೆ. ಬೇಯಿಸಿ ಸಿಪ್ಪೆ ತೆಗ್ದು. ಸೊ ಅಡಕೆಲಿ ವರ್ಷಕ್ಕೆ ಎಷ್ಟು ಆದಾಯ ಮಾಡ್ತೀರಿ ಸರ್?
ನಾವಿದು ಒಂದು ಎಕರೆದಲ್ಲಿ ಈಗ ಸುಮಾರು ನಾನ್ನೂರು ಗಿಡ ಅದಾವು. ಇದರಲ್ಲೇ ನಮಗೆ ಹತ್ತು ಲಕ್ಷ ರೂಪಾಯಿ ಆದಾಯ ಆಕತಿ ಒಂದು ಎಕರೆಯಲ್ಲಿ.
ಒಂದ್ ಎಕರೆಲಿ. ಇದ್ ಬಿಟ್ಟು ಬೇರೆ ಹತ್ತು ಎಕರೆ ಇದೆ.
ಬೇರೆ ಹತ್ತು ಎಕರೆ ಐತ್ರಿ ಅದು ಈಗ ಮಾಡೋದ್ರ ಅಲ್ಲಿ ಅಡಿಕೆನ.
ಹ್ಮ್
ಅಂದ್ರೆ ನಮ್ದು ಹೆಂಗೆ ಅಂದರೆ ನಮಗೆ ಏನು ಸಾಧ್ಯ ಐತೆ ಅಷ್ಟೇ ಮಾಡ್ತಾವೆ ನಾವು. ಜಮೀನು ಐತೆ ಅಂದ್ರೆ ಅಷ್ಟೂ ಅಡಿಕೆ ಮಾಡಲ್ಲ, ಮತ್ತು ನಾವು ಲೇಬರ್ ಮೇಲೆ ಡಿಪೆಂಡ್ ಆಗ್ಬೇಕಾಕತಿ.
ಹ್ಮ್ ಹ್ಮ್
ನಮಗೆ ಎಷ್ಟು ಸಾಧ್ಯ ಆಕತ್ತೆ ಅಷ್ಟೇ ಮಾಡ್ಕೊಂತೇವೆ ನಾವು.
ಹ್ಮ್.
ಅಂದ್ರೆ ನಾವು ಏನಾಕತಿ ಅಂದ್ರೆ ಇವತ್ತು ಭಾಳಷ್ಟು ಜನ ಯಾವುದೋ ಒಂದು ಬೆಳೆ ಬೆಳೀತಾರೆ, ಇನ್ನು ಉಳಿದಿದ್ದೆಲ್ಲ ವಿಷಮಯದ್ದು ತಂದು ತಿಂತಾರೆ. ನಮ್ದು ಹಂಗಲ್ಲ, ಜ ನಾವು ಪ್ರಾಮುಖ್ಯತೆ ಕೂಡ ಫಸ್ಟ್ ನಮ್ಮ ಆರೋಗ್ಯಕ್ಕೆ.
ನಾನು ಈ ತರ ಮಾಡೋದ್ನ ಇದೇ ನಿಮ್ ತೋಟದಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ನಾನು ಬೇರೆ ಎಲ್ಲೂ ನೋಡಿಲ್ಲ.
ಹೌದು, ಇದು ನಮ್ಮ ನೋಡಿ ಭಾಳ ಜನ ಮಾಡ್ತಿದ್ದಾರೆ. ಅಲ್ಲಿ ಮಲ್ನಾಡು ಭಾಗದಲ್ಲಿ ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ಒಂದ್ಸಲ ಬಿಟ್ಬಿಟ್ಟು ಅದು ಹಣ್ಣಿಂದ ತೆಗಿತಾರೆ, ಇನ್ನು ಉಳಿದಿದ್ದೆಲ್ಲ ಬೇಯಿಸ್ತಾರೆ ಅವರು.
ಹಾ, ಅದೇ ನಾನ್ ಇದೇ ಮೊದಲನೇ ಸಲ ಈ ತರದ್ದನ್ನು ಅಡಕೆ ಮಾರ್ಬಹುದು ಅಂತ ಕೇಳಿ ತಿಳ್ಕೊಂಡಿದ್ದೆ, ಗೊತ್ತಿರ್ಲಿಲ್ಲ.
ಹೌದೌದು, ತುಂಬ ಕೆಲಸ ಕಡಿಮೆ ರೀ ಇದು, ಕೆಲಸ ಕಡಿಮೆ, ಆಮೇಲೆ ಆದಾಯ ಜಾಸ್ತಿ.
ಹ್ಮ್.
ಈಗ ಭಾಳಷ್ಟು ಜನ ಇದು ನೋಡ್ಕೊಂಡು ನೋಡ್ಕೊಂಡು ಹೋಗಿ ಅವರು ಕೆಲವರೆಲ್ಲ ಮಾಡ್ತಾ ಇದಾರೆ ಕೆಲವು ಕಡೆಗೆಲ್ಲ.
ಎಷ್ಟು ಅಡಕೆ ಕೂರ್ಸಿದಿರಿ ಸರ್ ಎಕರೆಗೆ?
ಇದು ಎಕರೆ ನಾನ್ನೂರು ಗಿಡ ಕುಂತ್ಕೊಂಡೈತಿ. ಡಿಸ್ಟೆನ್ಸ್ ಜಾಸ್ತಿ ಮಾಡ್ಯಾವ, ಹಿಂಗೆ ಒಂದು ಕಡೆದು ಹನ್ನೆರಡು ಅಡಿ ಎಂಟು ಅಡಿ ಐತಿ.
ಹ್ಮ್ ಹ್ಮ್
ಯಾಕೆ ಮಾಡ್ಯಾವ ಅಂದ್ರೆ ಮಧ್ಯೆ ಬೇರೆ ಬೇರೆ ಬೆಳೆಗಳು ಹಾಕ್ಲಿಕ್ಕೆ ಮಾಡೇವಿ. ನೀವು ಈ ಥರ ನೋಡಿರ್ಬೋದು, ಇಂದೋರ ನೋಡ್ರಿ ನಿಮಗೆ ಒಂಥರ ಕಾಡು ಕಂಡಂಗೆ ಕಾಣ್ತೈತಿ.
ಹ್ಮ್ ಹ್ಮ್ ಹಾ ಹಾ ಬಟ್ ದಟ್ಟವಾಗಿದೆ ಒಂಥರ, ಹ್ಮ್ ಗಾರ್ಡನ್ ನೋಡ್ದಂಗ ಅನ್ಸುತ್ತೆ.
ಹಾಂ ಹಾಂ ಈಗ ನೋಡ್ರಿ ನಿಮಗೆ ಒಂಥರ ಕಾಡು ಇದ್ದಂಗೆ ಬರೀ ಅಡಿಕೆ ತೋಟ ನಂಗೆ ಕಾಣಲ್ಲ. ಅದ್ರಲ್ಲಿ ಹಲಸು ಇದೆ, ಬೇರೆ ಬೇರೆ ಕೆಳಗಡೆ ಲಿಂಬೂನು ಇದೆ, ಆ ಕಡೆ ಎಲ್ಲ ಲಿಂಬು ಇದೆ, ಮತ್ತು ಇದ್ರೊಳಗೆ ಅರ್ಶಿನ ಶುಂಠಿ ಅದೆಲ್ಲ ಹಾಕ್ತಾವೆ.
ಹ್ಮ್ ಹ್ಮ್
ಇದೆಲ್ಲ ನಿಮಗೆ ಅರ್ಶಿನ ಅದೆಲ್ಲ ಕ ಬಂದಿದೆ ಇವಾಗ.
ಹ್ಮ್ ಹ್ಮ್
ತುಂಬ ಬೆಳೆಗಳು ಜೋಡಣೆ ಮಾಡ್ತಾವೆ ಇದನ್ನೆಲ್ಲ. ಒಂದು ಮಧ್ಯಕ್ಕೇನು ಖಾಲಿ ಬಿಡಲ್ಲ, ತರಕಾರಿ ಮಾಡ್ತಾವೆ ಇದನ್ನೆಲ್ಲ ಸೀಸನ್ ನೋಡ್ಕೊಂಡು ನೋಡ್ಕೊಂಡು. ಅಡಿಕೆನು ಇದು ಚೆರಿ ನೋಡ್ರಿ, ಹಣ್ಣಿಂದ ಇದ್ರೊಳಗನೆ ಬೆಳೆಯೋಕ್ಕಾಕತಿ.
ಚೆರಿ ಅಲ್ಲ ಇದು? ಹ್ಮ್. ಅಲ್ಲೇ ಪ್ಯಾಷನ್ ಫ್ರೂಟ್ ಇದೆ.
ಹಾಂ, ಪ್ಯಾಷನ್ ಫ್ರೂಟ್ ಇದೆ.
ಹ್ಮ್.
ಸುಮಾರು ಬೆಳೆಗಳು ಇದ್ರಾಗೆಲ್ಲ ಜೋಡಣೆ ಮಾಡಿದ್ದೇವೆ.
ಚೆರಿ ಇದನ್ನ ಮಾರ್ತೀರಾ? ಇದು ಇದು
ಹೌದು, ಇದು ಮಾಡ್ತಾವ್ರಿ. ಇದು ಒಂದು ನೂರು ಗ್ರಾಮ್ಗೆ ನೂರು ರೂಪಾಯಿ ರೇಟ್ ಕೊಡ್ತಾ ಇದಾವೆ. ಇದೆಲ್ಲ ಜ್ಯೂಸ್ಗೆ ಹೋಗ್ತೈತಿ, ಉಪ್ಪಿನಕಾಯಿಗೆ ಹೋಗ್ತೈತಿ.
ಹಾ ಹಾ ಎಲ್ ಕಳಿಸ್ತೀರಿ?
ಇದೆಲ್ಲ ರಾಣೆಬೆನ್ನೂರು ನಿಮ್ಗೆ ಗೊತ್ತಿರೋರು ಇಲ್ಲಿ ಬಂದವರು ತೊಗೊಂಡು ಹೋಗ್ತಾರೆ, ನಾವು ಹೋಗಿ ಕೊಟ್ಟು ಬರ್ತೇವೆ.
ಹಾ ಹ್ಮ್ ಹ್ಮ್ ಹ್ಮ್
ಅವು ಮಿಕ್ಕಿದ್ ಮಾತ್ರ ಇದು ಮಾಡೋದು. ಇಲ್ಲೆಲ್ಲ ಮಂಗ ಗುಬ್ಬಿಗಳು ಇಲ್ಲಿ ಪ್ರಾಣಿಗಳು ಎಲ್ಲ ತಿಂದಿದ್ದು ಆಮೇಲೆ ನಮಗೆ ಅದು.
ನೂರು ಗ್ರಾಮ್ ನೂರು ರೂಪಾಯಿನಾ?
ಹಾಂ, ನೂರು ಗ್ರಾಮಿಗೆ ನೂರು ರೂಪಾಯಿ ಇದು.
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ಸುಮ್ಮ ಇದ್ರೊಳಗೆ ಅದೇ ಬಂತ, ಅಡಿಕೆಗೂ ಬಂತ, ಇದೆಲ್ಲ ಮತ್ತೆ ಎಷ್ಟರ ಕಾಪಲ್ಲ, ಯಾಕೆ ದುಡ್ಡಾಗಲ್ಲ?
ಹೌದು ಹೌದು ಹೌದು.
ಹಂಗಾಗಿ ಮತ್ತೆ ನಿಮಗೆ ಎಷ್ಟು ಬೇಕಷ್ಟು ದುಡ್ಡು ಆಗಿಬಿಡ್ತೈತಿ. ಆಮೇಲೆ ಎಲ್ಲದೂ ನೇರವಾಗಿ ಮಾರ್ತಾನೆ, ನಾವು ಯಾರು ಮಧ್ಯವರ್ತಿಗಳಿಗೆ ಕೊಡಲ್ಲ.
ಹ್ಮ್.
ನಾವು ಇನ್ನೂ ನನಗೆ ಫೋನ್ ಮಾಡ್ತಾರೆ, ಹಣ್ಣುಗಳು ಯಾಕೆ ತೊಗೊಂಬಂದಿಲ್ಲಲ್ರಿ ತೊಗೊಂಬಂದಿಲ್ಲಲ್ರಿ ಅಂತಂದು. ನಾನೇ ನನ್ನ ಸಮಯ ನೋಡ್ಕೊಂಡು ಹೋಗ್ತಾನೆ. ನಿಂಬೆ ಹಣ್ಣೆಲ್ಲ ನಾವು ಹತ್ತು ರೂಪಾಯಿಗೆ ಒಂದು ನಿಂಬೆ ಹಣ್ಣು ಕೊಡ್ತೇವೆ ನಮ್ಮ, ಹತ್ತು ರೂಪಾಯಿ ಒಂದು ನಿಂಬೆ ಹಣ್ಣು ರೀ.
ಹತ್ತು ರೂಪಾಯಿ ಒಂದ್ ನಿಂಬೆಹಣ್ಣು.
ನಾವು ಉಪ್ಪಿನಕಾಯಿ ಮಾಡ್ತೇವೆ, ಅದು ಏಳ್ನೂರು ರೂಪಾಯಿ ಕೆ ಜಿ ಕೊಡ್ತೇವೆ.
ಹ್ಮ್. ನೀವೇ ಉಪ್ಪಿನಕಾಯಿ ಹಾಕ್ತೀರಾ?
ಹಾಂ ಹೌದು, ನಾವು ಉಪ್ಪಿನಕಾಯಿ ಹಾಕ್ತೇವೆ. ನಮ್ಮ ಮನೆಯವ್ರಿಗೆ ಕೆಂಪು ಚಟ್ನಿ ಮಾಡಿ ಅದನ್ನು ಕೊಡ್ತಾರೆ, ಅದು ಏಳ್ನೂರು ರೂಪಾಯಿ ಕೆ ಜಿ.
ಹ್ಮ್
ಒಟ್ಟು ಎಲ್ಲ ಮೌಲ್ಯವರ್ಧನೆ ಮಾಡ್ತೇವೆ. ಹಿಂಗಾಗಿ ನಮಗೆ ದುಡ್ಡು ಆಕತಿ, ಕೆಲಸನೂ ಕಡಿಮೆ ಆಕತಿ.
ಹ್ಮ್
ಅವಾಗ ಮರಂಗಿಲ್ಲ ಅಲ್ಲ, ನಿಮಗೆ ಹಸೆಕಾಯಿ ಹೋದಂದ್ರೆ ನೀವು ಮಾರ್ಕೆಟ್ನಾಗ ಇದ್ದಂಗೆ ಕೊಟ್ಟು ಬಂದ್ಬಿಡೋಕೆ ಒಂದ್ಸಲ ಇಪ್ಪತ್ತು ರೂಪಾಯಿ ಆಕತಿ, ಒಂದ್ಸಲ ನೂರು ರೂಪಾಯಿ ಆಕತಿ.
ಹ್ಮ್ ಹ್ಮ್
ಅದೇ ನೀವು ಚಟ್ನಿ ಮಾಡಿ ಇಟ್ಕಂದ್ರೆ ರೇಟ್ ಡಿಫ್ರೆನ್ಸ್ ಆಗೋದಿಲ್ಲ ಅವಾಗ.
ಹೌದು.
ಅದೇ ರೈತರು ಅದನ್ನು ತಿಳ್ಕೊಬೇಕು. ನಾವು ಯಾವುದನ್ನು ನೇರವಾಗಿ ಒಯ್ಬಾರ್ದು.
ಹ್ಮ್
ನಾನು ರೇಟ್ ಬರೋರಿಗೆ ಇಟ್ಕೊಂತಾನೆ, ಎರಡು ಮೂರು ವರ್ಷದಲ್ಲಿ ಇಟ್ಕೊಂತಾನೆ, ಯಾಕಂದ್ರೆ ಖರ್ಚುಗಳು ಇರಲ್ಲ ಅಲ್ಲ. ಹಾಂ, ಇಟ್ಕೊಂತಾನೆ, ರೇಟ್ ಬಂದಾಗ ಕೊಡ್ತಾನೆ, ಅವಾಗ ದುಡ್ಡು ಆಕತಿ. ಜನ ಏನು ಮಾಡ್ತಾರೆ ಅಂದ್ರೆ ಬೇಗ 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 ಕೊಟ್ಟು ಬಿಡ್ತಾರ, ಮತ್ತು ಹಿಂಗಾಗಿ ರೇಟ್ ಎಲ್ಲ ಹಸಿದು ಕೊಟ್ಟಾಗ ಇಡಕ್ಕೆ ಬರಂಗಿಲ್ಲ ಅಲ್ಲ ಅದು. ಇನ್ನು ಹಣ್ಣಾಗಿರ್ತಾವೆ, ಒಂದು ಒಣಗಿಸಿ ಪ್ರೊಸೆಸ್ ಮಾಡಿ ನಲ್ವತ್ತು ದಿವಸ ಇಟ್ಟಿರ್ತಾವೆ. ಮನೆಗಿನ ಎರಡು ವರ್ಷದ ಅಡಿಕೆ ಐತೆ ನಮ್ದು.
ಮೆಣಸಿಂದ ಎಷ್ಟು ಬರುತ್ತೆ ಆದಾಯ ನಿಮಗೆ?
ಮೆಣಸಿಂದ ಅದೇ ಲೆಕ್ಕ ಹಿಡ್ದಿಲ್ಲ ಮೇಡಮ್, ಹಂಗೆ ಮಾಡಿದ್ರೆ ಎಕರೆಗೆ ಅದ್ರಾಗ ಒಂದು ಮೂರು ಲಕ್ಷ ರೂಪಾಯಿ ತೆಗಿಬೋದು.
ಹಾ ಹಾ
ಅಂದರೆ ಕೆಲಸ ಜಾಸ್ತಿ ಅಲ್ರಿ ಅದು, ಯಾಕಂದ್ರೆ ನಮ್ಮ ಮನೆಯವ್ರ ಕೆಲಸ ಇದು, ನಾವು ಅವರೇ ಹಣ್ಣು ಅದೆಲ್ಲ ಬಿಡ್ಸೋದು ಮೆಣಸಿನ ಹಣ್ಣು.
ಯಾಕೆಂದ್ರೆ ನೋಡಿ ಮೆಣಸಿಲ್ಲಿ ಎಷ್ಟ್ ಚೆನ್ನಾಗ್ ಬಂದಿದೆ
ಹ್ಞೂ, ಚೆನ್ನಾಗಿ ಬರ್ತೈತ್ರಿ ಇದು. ನಾವು ಲೇಬರ್ ಹಚ್ಚಲ್ಲಲ್ಲ,
ಇಲ್ಲಿ ನೋಡಿ.
ಹಂಗಾಗಿ ನಾವು ಎಷ್ಟು ಸಾಧ್ಯ ಆಕೈತೆ ಅಷ್ಟೇ ಮಾಡ್ಕೊಂಡವ್ರು. ಅದು ನ್ಯಾಚುರಲ್ ಆಗಿ ಬೆಳೆದ್ರೆ ನಾವೇನು ಹಾಕಿಲ್ಲ, ಎಲ್ಲ ಒಂದು ಕಡೆ ಹಾಕಿರೋದು ಅದೇ ಹಿಡ್ಕೊಂಡು ಹಿಡ್ಕೊಂಡು ಹೋಗೈತೆ ಅದು.
ಹ್ಮ್ ಹ್ಮ್
ಸುಮ್ಮನೆ ವರ್ಷಕ್ಕೆ ವರ್ಷಕ್ಕೆ ಅದೇ ಜಾಸ್ತಿ ಆಗ್ತಾ ಹೋಗ್ತೈತಿ, ನಾವೇನು ಜಾಸ್ತಿ ಮಾಡ್ತಾ ಹೋಗಲ್ಲ.
ಮೆಣಸು ಹಾ ಮೆಣಸು ಮಾರಾಟ ಮಾಡ್ತೀರಾ?
ಮೆಣಸು ಮಾರಾಟ ಮಾಡ್ತಾವ್ರಿ, ಎಂಟುನೂರು ರೂಪಾಯಿ ಕೆ ಜಿ ಕೊಡ್ತಾ ಇದಾವೆ. ಒಂದ್ಸಲ ಒಬ್ಬರು ಒಂದು ನಮ್ದು ಉತ್ಪನ್ನ ಒಯ್ದಾರು, ತಿರ್ಗಾ ತಿರ್ಗಾ ಕೇಳ್ತಾರೆ, ಯಾಕಂದ್ರೆ ಅದು ಅದ್ರ ಗುಣಮಟ್ಟನೇ ಅಷ್ಟು ಚೆನ್ನಾಗಿರ್ತೈತಲ್ಲ.
ಹಾ ನಾಲ್ಕು ಹಣ್ಣು ಬಿದ್ದಿದೆ, ಇವಾಗ ಎತ್ಕೋಬೇಕು.
ಇದನ್ನೆಲ್ಲ ಎತ್ಕೊಂತಾರೆ, ಒಂದ್ಸಲ ಕಟ್ ಮಾಡ್ತಾರೆ ಅದನ್ನ, ಅವಾಗ ಅವಾಗ ಒಂದ್ಸಲ ಕ್ಲೀನಾಗಿ ಎತ್ತು ಮಾಡ್ಬಿಡ್ತಾರೆ.
ಆಕ್ಚುಲಿ ಈ ತೋಟದಲ್ಲಿ ಆ ವಿಶೇಷತೆ ಏನು ಅಂತಂದ್ರೆ ಕರ್ಬೇವು. ನೋಡಿ ನಮಗೂ ಕೂಡ ಶಾಕ್ ಆಯ್ತು, ಏನಪ್ಪ ಕರ್ಬೇವು ಹಿಂಗ್ ಬೆಳೆದಿದೆ ಅಂತ ಹೇಳಿ. ಒಳ್ಳೆ ನೋಡಿ ಇಲ್ಲಿ ಸಸಿಗಳು ಬೆಳಿತಾವಲ್ಲ ಹಂಗ ಬೆಳೆದಿದೆ ಇಲ್ಲಿ. ಆ, ಈ ಕರ್ಬೇವು ವಿಶೇಷತೆ ಬಗ್ಗೆ ಮಾತನಾಡ್ತೀನಿ ಸರ್. ಇದು ಯಾವ್ದಿದು ಕರ್ಬೇವು? ಇದು ನಾವು ನಿಜ ಇದು ಯಾವ್ದಪ್ಪ ಸಸಿ ಇದು ಅನ್ಕೊಂಡ್ವಿ, ಅಲ್ಲೆಲ್ಲ ಏನಿದೆಯಲ್ಲ ಅಲ್ಲಿಂದ ಅಲ್ಲೆಲ್ಲ ಇರೋದೆಲ್ಲ ಅದೆಲ್ಲ ಕರ್ಬೇವೆ. ಇಲ್ಲಿ ಏನ್ ನೋಡ್ತಾ ಇದೀರ ಅದೆಲ್ಲ ಕರ್ಬೇವೆ. ಯಾವ್ದಿದು?
ಇದು ಸುವಾಸನೆ ಕರಿಬೇವು ಅಂತ ಮೇಡಮ್, ಇದು ಧಾರವಾಡ ಯೂನಿವರ್ಸಿಟಿಯಿಂದ ತಂದಿರೋದು ಇದು.
ಹಾ ಹಾ
ಇದ್ರ ವಿಶೇಷ ಏನಂದ್ರೆ ಇದು ನೆರಳಲ್ಲೇನೂ ಬೆಳಿತೈತಿ.
ಹ್ಮ್
ಆಮೇಲೆ ಸುಮ್ಮನೆ ಒಂದ್ ಗಿಡ ಹಾಕ್ಬಿಟ್ರೆ ಸಾಕ್ರಿ, ಎಲ್ಲ ಕಡೆ ಅದೇ ಆಗುತ್ತೆ. ಇದು ಇಂಟರ್ ಕ್ರಾಪ್ ಆಗಿ ನಾವು ಇದನ್ನ ಬೆಳಿಬೋದು ಒಂದ. ಮತ್ತೆ ಅಡಿಕೆ ಪೂರಕ ಬೆಳೆನೇ ಇದು.
ಹ್ಮ್ ಹ್ಮ್ ಹ್ಮ್
ಅಡಿಕೆ ಇದಕ್ಕೆ ಈಗೇನು ತೊಂದರೆ ಇಲ್ಲ, ಇದನ್ನು ಚೆನ್ನಾಗಿ ಬೆಳಿತೈತೆ, ಅಡಿಕೆನೂ ಚೆನ್ನಾಗಿ ಬೆಳಿತೈತೆ. ಮತ್ತೆ ಒಳಗಡೆ ಕಳೆ ಬರಲ್ಲ, ಕಳೆ ಬದಲಿ ಸೊ ಇದನ್ನ ಬೆಳೆ ಬರ್ತೈತೆ ಕರಿಬೇವು.
ಹ್ಮ್
ಇದನ್ನ ನಾವು ಆಲ್ರೆಡಿ ನೂರು ರೂಪಾಯಿ ಕೆ ಜಿ ಕೊಡ್ತಾವೆ. ಮುಂದಿನ ದಿನಮಾನದಲ್ಲಿ ಕರಿಬೇವಿನ ಚಟ್ನಿ ಮಾಡಿ ಬೆಂಗಳೂರು ಜನಕ್ಕೆ ತಿನ್ಸ್ಬೇಕಂತ ಮಾಡಿದೇವಿ.
ಹ್ಮ್ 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 ನೂರು ರೂಪಾಯಿ ಕೆಜಿ.
ಅದೇನು ಒಳ್ಳೆಯ ಸುವಾಸನೆನೂ ಚೆನ್ನಾಗಿರ್ತೈತೆ. ಹಾಂ ಹೌದು, ನೂರು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾವೆ
ಸೊ ಈ ತಳಿ ಹಾಕೊಂಡ್ರೆ ಈ ಸುವಾಸನೆ ಕರ್ಬೇವ್ ತಂದು ಹಾಕೊಳ್ಳಿ, ಕರ್ಬೇವಲ್ಲೂ ಮಾರಾಟ ಮಾಡಿ ನೀವು ಒಂದಷ್ಟು ಲಾಭ ಪಡಿಬೋದು.
ಸುವಾಸನೆ ಕರಿಬೇವು ಅಂತಂದು. ಹ್ಞೂ,
ರೈತರು ಯಾರು ಇದನ್ನ ನೋಡ್ತಾ ಇದೀರಾ, ಈ ಇದು ಬೆಸ್ಟ್ ಇದು.
ಹೌದು ಹೌದು ಹೌದು. ಸುಮಾರು ಅದನ್ನ ನೀವು ಏನಾದ್ರು ಮೌಲ್ಯವರ್ಧನೆ ಮಾಡಿದ್ರೆ ಎಕರೆಗೆ ಐದಾರು ಲಕ್ಷ ತಗೋಬೋದು.
ಇಲ್ಲಿ ನೋಡಿ, ಇಲ್ಲಿ ನೀವು ಈ ಭೂಮಿ ನೋಡ್ತಾ ಇರ್ಬೋದು, ಕಲ್ಲು. ಆ ಇಲ್ಲೇನ್ ಟ್ರಾಕ್ಟರ್ ಗಿಕ್ಟರ್ ಏನು ಹೊಡಿಯಕ್ಕೆ ಆಗಲ್ಲ, ಫುಲ್ ಕಲ್ಲು. ಬಟ್ ನ್ಯಾಚುರಲ್ ಆಗಿ ಬಿಟ್ಟಿದ್ದಾರೆ. ಯಾವ ಗೊಬ್ಬರನೂ ಹಾಕಲ್ಲ, ಎರೆಹುಳ ಗೊಬ್ಬರ ಏನ್ ಗೊಬ್ಬರನೂ ಹಾಕಲ್ವಾ?
ಏನು ಹಾಕಲ್ಲ, ಎಲ್ಲದು ಅಲ್ಲೇ ಐತಿ, ನಾವೇನು ಹೊರಗಡೆದು ಏನು ಹಾಕೋದಿಲ್ಲ ಅದು ಎಲ್ಲ ನಾವು ಹಂಗೆ ಬಿಟ್ಬಿಟ್ರೆ
ಏನ್ ಹಾಕಲ್ಲ, ಎಲ್ಲ ಅಲ್ಲೇ ಇದೆ. ಹ್ಮ್ ನಿಂಬೆಹಣ್ಣು ಬೆಳಿತಾರೆ, ಹತ್ತು ರೂಪಾಯಿಗೆ ಒಂದಂಗ್ ಮಾರ್ತಾರೆ. ಹತ್ತು ರೂಪಾಯಿಗೆ ಒಂದ್ ನಿಂಬೆಹಣ್ಣು ಅಂದ್ರೆ ಅದು ಯಾವ ಸೈಜ್ ಇರ್ಬೋದು ಅಂತ ನಿಮ್ಗೆಲ್ಲ ಆಶ್ಚರ್ಯ ಆಗಿರ್ಬೋದು. ಅಲ್ಲಿದೆ ನೋಡಿ ಇಲ್ಲಿ.
ತುಂಬಾ ಇದರಲ್ಲಿ ಭಾಳಷ್ಟು ಉಪ್ಪಿನಕಾಯಿ ವಿಶೇಷ ಇದು.
ಹುಳಿ ಜಾಸ್ತಿ ಅನ್ಸುತ್ತಲ್ಲ ಸರ್?
ಹುಳಿ ಜಾಸ್ತಿ ಇಲ್ಲರಿ, ಸಿಪ್ಪೆ ದಪ್ಪ. ಇದನ್ನ ವಿಶೇಷವಾಗಿ ಒಂದು ವರ್ಷ ಇಟ್ಟು ಇದಕ್ಕೆ ಏನಾಗಲ್ಲ ನಿಂಬೆಕಾಯಿ. ಒಂದು ವರ್ಷ ಎರಡು ವರ್ಷದವರೆಗೂ ಉಪ್ಪಿನಕಾಯಿ ಇರ್ತೈತಿ.
ಹತ್ತು ರೂಪಾಯಿಗೆ ಒಂದಂಗೆ ಇದನ್ನ ಮಾರಾಟ ಮಾಡ್ತಾ ಇದಾರೆ. ಎಷ್ಟ್ ನಿಂಬೆ ಹಣ್ಣು ಗಿಡ ಹಾಕಿದಿರಿ?
ಸುಮಾರು ಇದರಲ್ಲಿ ಒಂದು ನೂರು ನಿಂಬೆ ಗಿಡ ಐತಿ.
ನೂರ್ ನಿಂಬೆ ಗಿಡ ಇದೆ.
ಹ್ಞೂ ಹ್ಞೂ
ಒಂದ್ ಮರದಲ್ಲಿ ನಿಮ್ಗೆ ಎಷ್ಟು ಆದಾಯ ಸಿಗುತ್ತೆ?
ಒಂದು ಮರದಲ್ಲಿ ನಾವು ಲೆಕ್ಕ ಇಟ್ಟಿಲ್ಲ, ಆದರೂ ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಲೆಕ್ಕ ಹಿಡ್ದಾನೆ. ವರ್ಷಕ್ಕೆ ಮೂರು ಸಲ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ರೆಗ್ಯುಲರ್ ಹಾಗೆ ಇರ್ತೈತಿ ರೀ. ಮತ್ತು ತುಂಬ ಸ್ಮೆಲ್ ಇರ್ತೈತಿ, ಇದು ಒಂಥರ ಸುವಾಸನೆ ನಿಂಬೆ ಹಣ್ಣು.
ಹ್ಮ್ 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 ಆಕ್ಚುಲಿ ಇದು ಕಂಪ್ಲೀಟ್ ಆರ್ಗ್ಯಾನಿಕ್ ಅಂದ್ರೆ ಇದೇನೆ, ಕಂಪ್ಲೀಟ್ ಆರ್ಗ್ಯಾನಿಕ್.
ಆ ಆ ಸ್ಮೆಲ್ ನೋಡಿ. ಹಾಂ,
ಶ್ರೀಗಂಧ ಹಲವಾರು ಬಾರಿ mannina maga ಕಾರ್ಯಕ್ರಮದಲ್ಲಿ ಹಲವಾರು ಸಂಚಿಕೆಗಳಲ್ಲಿ ನೀವೆಲ್ಲರೂ ನೋಡಿದಿರಿ. ಬಟ್ ಇಲ್ಲಿದು ವಿಶೇಷ ಏನು ಅಂತಂದ್ರೆ ಎಲೆ ನೋಡಿ ಎಷ್ಟು ಅಗಲ ಇದೆ. ನಾವೆಲ್ಲ ಸಣ್ಣ ಸಣ್ಣ ಎಲೆ ನೋಡಿರೋದು. ಸರ್, ಏನ್ ವಿಶೇಷ ನಿಮ್ ತೋಟದಲ್ಲಿ ಎಲೆಗಳೆಲ್ಲ ದೊಡ್ಡ ತುಂಬಾ ಅಗ್ಲ ಅಗ್ಲ ಬಂದಿದೆ?
ಏನೇ ಇಲ್ರಿ, ಇದು ಸ್ವಲ್ಪ ಅಡಿಕೆಗೆ ನೀರು ಕೊಡ್ತಾವಲ್ಲ, ಆಮೇಲೆ ನೆರಳು ಇರೋದ್ರಿಂದ ಸ್ವಲ್ಪ ಎಲೆ ದೊಡ್ಡ ಕಾಯಿ ಬರ್ತೈತೆ ಅಷ್ಟೇ.
ಹಾ
ನೀವು ಇದು ನ್ಯಾಚುರಲ್ ಆಗಂದ್ರೆ ಅಡಿಕೆ ಬರ ಪ್ರದೇಶದ ಬೆಳೆ ಅಂತ ಜಾ ಇದು ಇದು.
ಹ್ಮ್
ಇಲ್ಲಿ ನಮ್ಮಲ್ಲಿ ಏನಾಗತ್ತೆ ಅಂದ್ರೆ ಬೇರೆ ಹಣ್ಣು ತಿನ್ನಕ್ಕಾಗಿನೇ ಎಲ್ಲ ಪಕ್ಷಿಗಳು ಹಾಕಿರೋದು ಇದು, ನಾವು ಹಾಕಿರೋದಲ್ಲ ಇದು. ಇದು ಎಲ್ಲ ಕಳ್ಳರಿಗಾಗಿನೇ ಇರೋದು ಇದು, ನಮಗೇನಲ್ಲ ಇದು ಬೆಳೆ. ಅವರು ತೊಗೊಂಡು ಹೋಗೋಕ್ಕಾಗಿನೇ ಬಿಟ್ಟಿದ್ದೇವೆ ನಾವು ಇದನ್ನ, ಅವರು ಬಂದು ಬರೀ ಕೈಗೆ ಹೋಗ್ಬಾರ್ದು ಅಂದು.
ಹ್ಮ್ ಹ್ಮ್
ಆ ಇದ್ರ ನಮ್ಗೆ ಏನಂದ್ರೆ ಇದರಿಂದ ಯಾಕೆ ದುಃಖ ಆಗ್ತೈತಿ ಅಂದ್ರೆ ಅವರು ಸರಿಯಾದ ರೇ ಬೆಲೆ ಮಾರಲ್ಲ, ಅದು ಒಂದು ದುಃಖ. ಆಮೇಲೆ ಇನ್ನೊಂದು ಇದ್ರ ಹಣ್ಣು ಪಕ್ಷಿ ತುಂಬ ಇಷ್ಟ, ಆ ಹಣ್ಣು ಇಲ್ದಂಗೆ ಅಕ್ಕವ ಅನ್ನೋದು ಒಂದು ದುಃಖ. ಅವ್ರು ಕಳ್ಳರಿ ಬಂದರೆ ನಾವು ಹಗಲೊತ್ತು ಬಂದ ತೊಗೊಂಡು ಹೋಗ್ಲಿ, ಅದು ಸರಿಯಾದ ರೀತಿಯ ಬೆಲೆ ಮಾರ್ಬೇಕು. ಅವ್ರು ಸುಮ್ಮ ಹೋಗಿ ಮಧ್ಯವರ್ತಿಗೆ ಕಡಿಮೆ ರೇಟಿಗೆ ಮಾರಿ ಬಂದ್ಬಿಡ್ತಾರೆ, ಅದೇ ಒಂದು ನಮಗೆ ದುಃಖ ಆಗ್ತೈತಿ. ಇದೇ ನಮಗೇನು ಬೇಕಾಗಿಲ್ಲ ಗಂಧ.
ಭಾರಿ ಜಾಲಿ ಆಗಿದ್ದೀರಾ ಸರ್ ನೀವು.
ಹೌದು, ಮತ್ತೆ ಎಲ್ಲರಿಗೂ ಭೂಮಿ ಇರೋದು ಎಲ್ಲರಿಗೂ. ಅವರು ಕಳ್ಳರಂದ್ರೆ ಕಳ್ಳರಲ್ಲ, ಅವ್ರಿಗೂ ಅವ್ರಿಗೂ ಒಂದಿಷ್ಟು ಬೇಕಲ್ಲ, ಅವ್ರಿಗೂ ಬೇಕು, ನಮಗೆ ಬೇಕು, ಪಕ್ಷಿಗಳಿಗೂ ಬೇಕು, ಪ್ರಾಣಿಗಳಿಗೂ ಬೇಕು.
ಎಷ್ಟ್ ಶ್ರೀಗಂಧ ಇದೆ
ನಮಗೆ ಸ್ವಲ್ಪ ಸಾಕು. ಸುಮಾರು ಈಗೆಲ್ಲ ಒಂದು ಇಪ್ಪತ್ತು ವರ್ಷದಿಂದ ಒಂದು ಸಾವಿರಾರು ಗಿಡ ತೊಗೊಂಡು ಹೋಗ್ತಾನೆ ಇದಾರೆ ಅವರು. ಒಯ್ದು ಹೋದಾಗೆಲ್ಲ ನಾವು ತೊಗೊಂಡು ಹೋದ್ರೆ ಹೋಗ್ಲಿ ಅಂತವೆ. ಪಕ್ಷಿಗೆ ಸ್ವಲ್ಪ ಹಣ್ಣು ಬಿಡ್ಬೇಕಲ್ಲ, ಹಣ್ಣುಗಳು ಮತ್ತೆ ಬರ್ತಾ ಇದಾವು. ಅವ್ರು ಎಷ್ಟು ತಗೊಂಡು ಹೋದಾರಿ ಪಾಪ, ಅವರು ರಾತ್ರಿ ಎಲ್ಲ ಬಿದ್ದು ಕಳ್ಳ ಎದ್ದು ಬಿದ್ದು ಒಂದು ಗಿಡ ಎರಡು ಗಿಡ ಒಯ್ಬೇಕಾದ್ರೆ ಭಾರಿ ಕಷ್ಟಪಡ್ತಾರೆ, ಅಷ್ಟಕ್ಕೆ ಸಾಕಾಗ್ತೈತೆ ಅವ್ರಿಗೆ.
sir? Complete natural farming, actually organic complete natural farming ಅಂದ್ರೆ ಇವಾಗ ಏನ್ ನಾವು ನೋಡಿದ್ವಲ್ಲ ಇದೇನೆ. ಇಲ್ಲಿ ಏನು ಹೊಲ ಉಳಲ್ಲ ಅಥವಾ ನಿಮ್ಗೇನ್ ಗೊಬ್ಬರ ಬೇರೆದಿಂದ ಹೊರ ತಂದು ಎರೆಹುಳ ಗೊಬ್ಬರ ಕೊಟ್ಟು ಜೀವಾಮೃತ ಕೊಟ್ಟು ಅದನ್ ಕೊಟ್ಟು ಇದನ್ ಕೊಟ್ಟು ಏನೂ ಮಾಡಲ್ಲ. ಕಂಪ್ಲೀಟ್ ಭೂಮಿ ಹೆಂಗಿದೆ ಹಂಗೆ ನೀರೊಂದು ಕೊಡ್ತಾರೆ, ಮಳೆ ಬಿತ್ತು ಅಂದ್ರೆ ಬಿದ್ದಂಗೆ, ಅಷ್ಟ್ ಬಿಟ್ರೆ ಬೇರೆ ಏನ್ ಮಾಡಲ್ಲ ಸರ್.
ಹಾ ಹಾ ಅಷ್ಟು ಅದನ್ನೇ ಬಿಟ್ಬಿಡ್ತಾವ್ರಿ. ಹ್ಮ್
ಆ ಸಾಕಷ್ಟು ಬೆಳೆಗಳನ್ನ ಬೆಳೆದಿದ್ದೀರಿ.
ಹ್ಮ್
ಒಂದು ಹೆಸರು ಹೇಳ್ತಾ ಅಂದ್ರೆ ಒಂದ್ ಲಿಸ್ಟೇ ಆಗುತ್ತೆ. ನಮ್ಮ ನಾಡಿನ ರೈತರಿಗೆ ಈ ರೀತಿಯಾದಂತಹ ಕೃಷಿ ಪದ್ಧತಿ ಮಾಡೋದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಂತಾರ ಸಿಟಿಗೆಲ್ಲ ಹೋಗ್ತಾರ, ಬೆಂಗಳೂರೆಲ್ಲ ತುಂಬ ತುಳುಕ್ತೈತಿ, ಹಳ್ಳಿಗಳು ಬಿಟ್ಬಿಟ್ಟು ಹೋಗ್ತಾ ಇದಾರೆ ಯುವಕರೆಲ್ಲ. ಇಲ್ಲಿ ಹಳ್ಳಿಯಲ್ಲೇ ಬೇಕಾದಷ್ಟು ದುಡ್ಡು ಕಾಲ್ ಕೆಳಗೆ ಬಿದ್ದೈತಿ, ಅದನ್ನ ಬಿಟ್ಕೊಂಡು ಇನ್ನೆಲ್ಲ ಹೋಗಿ ಯಾರ್ದಾರ ಇಲ್ಲಿ ಮನೆಯಲ್ಲಿ ಗಾಡಿ ಕೆಲಸನೋ ಕಾರಿನ ಡ್ರೈವರ್ ಕೆಲಸನೋ ಇಂಥದ್ದೆಲ್ಲ ಮಾಡ್ತಾರ. ನಾವು ಯಾವಾಗಲೂ ದೈಹಿಕ ಶ್ರಮ ಪಡೋದ್ರಿಂದ ಯಾವ ಕಾಯಿಲೆನೂ ಬರಲ್ಲ. ನೋಡ್ರಿ, ನನಗೆ ಅರವತ್ತೆರಡು ವರ್ಷ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಯೋಗ ಮಾಡ್ತಾನೆ, ಎಲ್ಲ ಮಾಡ್ತಾನೆ, ಸ್ವಿಮ್ಮಿಂಗ್ ಮಾಡ್ತಾನೆ. ಇದರಿಂದ ಎಲ್ಲದ ಆರೋಗ್ಯನೇ ಐತಿ. ಇಲ್ಲಿ ಭಾಳಷ್ಟು ನೆಮ್ಮದಿ ಐತಿ, ಖುಷಿ ಐತಿ, ಆರೋಗ್ಯ ಐತಿ, ದುಡ್ಡು ಭಾಳಷ್ಟು ಐತಿ.
ಈಗ ನಮ್ಗೆ ಅದೇ ಸಮಸ್ಯೆ ಆಗ ದುಡ್ಡು ಭಾಳನೇ ಬರ್ತೈತಿ, ಎಲ್ಲರೂ ದುಡ್ಡು ದುಡ್ಡು ಅಂತಾರೆ. ಖರ್ಚುಗಳು ನಾವು ಕಡಿಮೆ ಇದ್ದಾಗ ದುಡ್ಡುಗಳು ಭಾಳಷ್ಟು ದುಡ್ಡು ಆಗೇ ಆಕತಿ.
ಸರ್, ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಿ?
ಕೃಷಿನ ನಾವು ಮೂಲ ಕಸುಬು ನಮ್ದು. ಯಾಕಂದ್ರೆ ನಾವೆಲ್ಲರೂ ಕೃಷಿ ನಮ್ಮ ಹಿನ್ನೆಲೆ ಹೋದ್ರೆ ಎಲ್ಲರೂ ಕೃಷಿಕರೇ ನಾವು. ಅದ್ರಾಗ ಯುವಕರು ಜಾಸ್ತಿ ಕೃಷಿ ಬರಬೇಕು. ಮಹಿಳೆಯರು ಏದು ನಮ್ಮ ಕೆಲಸ ಅಲ್ಲ, ನಾವು ಬರೀ ಅಡುಗೆ ಮಾಡೋ ಕೆಲಸ, ನಾನೆಲ್ಲ ಸಾಫ್ಟ್ವೇರ್ ಹಾಕನಿ ಅಂದ್ರೆ ಅಲ್ಲ, ಅದು ಅವರು ಕೃಷಿ ಬರಬೇಕು. ಹೆಚ್ಚಾಗಿದ್ದು ಕೃಷಿ ಹುಟ್ಕೊಂಡಿದ್ದ ಮಹಿಳೆಯಿಂದ. ಹಿಂದೆ ಕಾಡಿನಾಗ ಏನಾಗಿತ್ತಂದ್ರೆ ಕೃಷಿ ಗುಹೆಯೊಳಗಿದ್ದ ಕೃಷಿನೇ ಆ ಹೆಣ್ಮಗಳು ಬೀಜ ಹಾಕಿ ಅವಳಿಂದನೇ ಶುರುವಾಗಿದ್ದು. ಮಹಿಳೆಯರು ಎಲ್ಲಿ ಕೃಷಿಯಲ್ಲಿ ತೊಡ್ಸ್ಕೊಂಡ್ರೆ ಅದು ಒಂದು ಯಶಸ್ವಿ ಒಂದು ಕೃಷಿ ತೋಟನೂ ಆಗ್ತೈತಿ, ಕೃಷಿಕರು ಆಗ್ತಾರೆ ಅವರು.
ಸರ್, ಇಲ್ಲಿವರೆಗೂ ನಮ್ಮ ಜೊತೆ ಇದ್ದು ನಿಮ್ಮ ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಟ್ರಿ. ಆ, ಈ ಸಂಚಿಕೆ ನಿಜಕ್ಕೂ ಬಹಳಷ್ಟು ರೈತರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಧನ್ಯವಾದ.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ನಾವಿವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಿರುವಂತಹ ಮುದೇನೂರು ಗ್ರಾಮದ ಶಂಕರಗೌಡ ಪಾಟೀಲ್ ಅವರ ತೋಟದಲ್ಲಿ ಬಂದಿದ್ವಿ. ಇದು ಅವರು ಜಪಾನ್ನ ಫುಕುವೋಕಾ ಪದ್ಧತಿಯಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಇಲ್ಲಿ ಗೊಬ್ಬರ ನ್ಯಾಚುರಲ್ ಆದ ಎರೆಹುಳ ಗೊಬ್ಬರ ಇರ್ಲಿ, ಮತ್ತೊಂದು ಗೊಬ್ಬರ ಇರ್ಲಿ, ಯಾವುದನ್ನು ಕೊಡಲ್ಲ. ಏನು ಎಲೆಗಳು ಕೆಳಗಡೆ ಉದುರುತ್ತೆ ಅದೇ ಭೂಮಿಗೆ ಗೊಬ್ಬರ, ನ್ಯಾಚುರಲ್. ಏನಂದ್ರೆ ನೀರು ಬಿಟ್ಟು ಅವ್ರು ಇಲ್ಲಿ ಏನನ್ನೂ ಅವ್ರು ಹೊರಗಡೆಯಿಂದ ತಂದು ಅಥವಾ ಇಲ್ಲೊಂದು ಎರೆಹುಳ ಗೊಬ್ಬರ ಘಟಕ ಮಾಡ್ಕೊಂಡು ಮತ್ತೊಂದ್ ಮಾಡ್ಕೊಂಡು ಮಾಡ್ಕೊಂಡು ಏನನ್ನೂ ಮಾಡ್ತಾ ಇಲ್ಲ. ಭೂಮಿನ ಯಥಾವತ್ತಾಗಿ ಹಂಗೆ ಬಿಡ್ತಾ ಇದ್ರೆ. ಬಟ್ ಅವರ ತೋಟದಲ್ಲಿರುವಂತಹ ಬೆಳೆಗಳನ್ನ ನೋಡಿದಾಗ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಅಡಕೆ ನೋಡಿದ್ರು ಅಷ್ಟೇ, ಸೈಜಲ್ಲಿ ಏನು ಕಡಿಮೆ ಇಲ್ಲ. ನಿಂಬೆ ಹಣ್ಣಿರ್ಬೋದು, ಕರ್ಬೇವಿರ್ಬೋದು, ಬಹಳಷ್ಟು ಬೆಳೆಗಳನ್ನ ಇಲ್ಲಿ ಗಮನಿಸ್ತಾ ಹೋದಾಗ ಅದಕ್ಕೆ ಹೇಳೋದು, ಪ್ರಕೃತಿನ ಪ್ರಕೃತಿ ಹೇಗೆ ಇದೆ ಹಾಗೆ ಬಿಟ್ರೆ ಅದು ಏನ್ ಕೊಡ್ಬೇಕು ಅದು ಕೊಟ್ಟೆ ಕೊಡುತ್ತೆ ಅಂತ ನಾವ್ ಹೇಳ್ಬೋದು.